ಮೇಡಮ್, ಅದೇ ನೀ- ನೀವೊಂದು ಪಾಯಿಂಟ್ ಹೇಳಿದ್ರಿ ಮೇಡಮ್, ನೀವು ಈಗ ಅದು ಆ, ವಾರಕ್ಕೆ ಎಂಟ್ನೂರ ಐವತ್ತು ರೂಪಾಯಿ ಹಂಗ ಆರು ಜನ ಕಟ್ತಾರೆ.
ಹೌದು.
ಆರು ಜನ ಅಂದ್ರೆ ವಾರಕ್ಕೆ ಎಂಟ್ನೂರ ಐವತ್ತು ರೂಪಾಯಿ ಎಷ್ಟು ಕಲೆಕ್ಷನ್ ಆಗುತ್ತೆ ಅಲ್ಲಿ? ಅವ್ರು ಅಲ್ಲಿ ಎಷ್ಟು ಕಟ್ತಾರೆ ಅವರು?
ಸರ್, ನಮ್ದು ವಾರ ವಾರ ಏಳು ಜನ ಇದ್ವಿ. ಕರೆಕ್ಟಾಗಿ ಐದ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಕಲೆಕ್ಷನ್ ಆಗ್ತಿತ್ತು ಈ, ನಮ್ಗೆ.
ಹ್ಮ್ ಹ್ಮ್
ಈಗ ಏನಾಗ್ತಿದೆ ಅಂದ್ರೆ ಅಲ್ಲಿ ಐದ್ ಸಾವಿರದ ಆರ್ನೂರ ಐವತ್ತು ಫಸ್ಟ್ ಯೂನಿಯನ್ ಬ್ಯಾಂಕ್ ನಮ್ಮ ಅಕೌಂಟ್ ಮಾಡ್ಸಿದ್ರು.
ಹ್ಮ್.
ಅಲ್ಲಿ ನಮ್ಗೆ ಏನಂದ್ರೆ ಲೆಕ್ಕ ಸಿಗ್ತಾ ಇರ್ಲಿಲ್ಲ, ಯಾಕಂದ್ರೆ ಮೆಸೇಜ್ ಬರ್ತಾ ಇಲ್ಲ.
ಹ್ಮ್ ಹ್ಮ್.
ಬಟ್ ಈಗ ಎಸ್ ಬಿ ಐ ಮಾಡಿದ್ದಾರೆ.
ಹ್ಮ್.
ಎಸ್ ಬಿ ಐ ಅಲ್ಲಿ ಬಂದು ನಮ್ ಮೆಸೇಜ್ ಬಂದ್ಬಿಡುತ್ತೆ, ಈ ವಾರ ಇಷ್ಟು ಕಟ್ಟಿದೀರಾ, ನಿಮ್ಮ ಖಾತೆಗೆ ಇಷ್ಟು ಇದಾಗಿದೆ ಅಂತ ಬಂದ್ಬಿಡುತ್ತೆ.
ಹ್ಮ್. ಹ್ಮ್
ಲಾಸ್ಟ್ ವೀಕ್ ನೋಡಿದ್ರೆ ನಾಲ್ಕು ಜನ ಕಟ್ತಾ ಇದಾರೆ. ಈಗ ಆಲ್ರೆಡಿ ಲೋನ್ ತಗೊಂಡ್ರೆ ನಾಲ್ಕು ಜನ ಕಟ್ತಾ ಇದಾರೆ. ಎರಡ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಅವ್ರದ್ದು ಕಲೆಕ್ಷನ್ ಆಗ್ತದೆ.
ಹ್ಮ್
ನಾವು ಕಟ್ಟಿದಾಗ್ಲೂ ಅಷ್ಟೇ ಅಮೌಂಟ್ ಆಗ್ತಿತ್ತು.
ಹ್ಮ್
ಈಗ ನಾವು ಈ ಈ ಇಶ್ಯೂ ಆದಾಗ್ಲಿಂದ ನಾವು ಕಟ್ತಾ ಇಲ್ಲ ಸರ್. ಯಾಕಂದ್ರೆ ನಾವು ಕೇಳ್ತಿರೋದೇನು, ಪಾಸ್ಬುಕ್ ಕೊಡಿ.
ಹ್ಮ್
ಯಾಕಂದ್ರೆ ನಾನು ಮೆಸೇಜ್ ನೋಡ್ತಾ ಇದ್ದೀನಿ, ನನ್ನ ಮೆಸೇಜ್ ಅಲ್ಲಿ ಇಷ್ಟು ಬರ್ತಾ ಇದೆ ನನಗೆ, ನಾನೇ ಫಸ್ಟ್ ಪ್ರತಿನಿಧಿ.
ಹ್ಮ್.
ಬಟ್ ಇದು ನನಗೆ ಈ ತರ ಮೆಸೇಜ್ ಬರ್ತಾ ಇರೋದ್ರಿಂದ ನೀವು ಕಟ್ತಾ ಇದೀರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಇನ್ ಕೇಸ್ ನೀವು ಕಟ್ತಾ ಇದ್ದೀರಾ ತಾನೇ, ನನ್ಗೊಂದು ಫೋಟೋ ತೆಗ್ದಾಕಿ.
ಈಗ ಅದು ಮೆಸೇಜ್ ಎಲ್ರಿಗೂ ಬರಲ್ಲ, ಅದು ನಿಮ್ಗೆ ಪ್ರತಿನಿಧಿಗಳು.
ಪ್ರತಿನಿಧಿಗಳು ಮೂರ್ ಜನ ಬರುತ್ತೆ ಸರ್.
ಓಕೆ ಓಕೆ
ನನಗೆ ಮತ್ತೆ ಇವ್ರಿಗೆ ಇನ್ನೊಬ್ರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ- ಅವ್ರಿಗೂ ಬರ್ತಾ ಇಲ್ಲ, ನನಗ್ ಬರ್ತಿದೆ. ಆ ಮೆಸೇಜ್ ಬರ್ತಾ ಇದೆಯಲ್ವಾ, ನನ್ಗೆ ಅದಕ್ಕೂ ಅದಕ್ಕೂ ನನ್ಗೆ ಹೊಂದಾಣಿಕೆ ಆಗ್ತಿಲ್ಲ. ನಾನ್ ಕಟ್ತಾ ಇರೋದೊಂದು, ಇಲ್ಲಿ ಬ್ಯಾಂಕ್ಗೆ ಕ್ರೆಡಿಟ್ ಆಗ್ತಾ ಇರೋದೊಂದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದನ್ನ ಸ್ವಲ್ಪ ಇದ್ ಮಾಡ್ಕೊಡಿ ಅಂತ ಹೇಳ್ದೆ.
ಹ್ಮ್
ಅವ್ರು ಅದಕ್ಕೆ ರೆಸ್ಪಾನ್ಸ್ ಇಲ್ಲ ಸರ್. ಅಕೌಂಟ್ ನಂಬರ್ ಕೊಡಲ್ಲ, ಪಾಸ್ಬುಕ್ ಕೊಡಲ್ಲ ನಿಮ್ಗೆ.
ಹ್ಮ್ ಹ್ಮ್ ಕೊಡಲ್ಲ. ಓಕೆ, ಬಟ್ ಅವ್ರು ಹೇಳೋದೇನಂದ್ರೆ ಬ್ಯಾಂಕ್ ಮುಖಾಂತರ ನಾವು ಕೊಡೋದು, ಸಾಲ ಕೊಡೋದು ಬ್ಯಾಂಕ್ ಇಂದ, ಬ್ಯಾಂಕಿಂಗ್ ನಾವು ಟೈ ಅಪ್ ಆಗಿದೀವಿ ಬ್ಯಾಂಕಿಗೆ ಅಂತ ಅವ್ರು ಹೇಳ್ತಾರೆ.
ಹೌದು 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 ಹ್ಮ್
ಬಟ್ ಬ್ಯಾಂಕ್ ಇದಾದ್ಮೇಲೆ ಬ್ಯಾಂಕ್ ಅಕೌಂಟ್ ನಂಬರ್ ಕೊಡ್ಬೇಕಲ್ವಾ ಬ್ಯಾಂಕ್ ಅವ್ರೀಗ? ಈಗ ಅಕಸ್ಮಾತ್ ಬ್ಯಾಂಕ್ ಇಂದಾನೆ ಕೊಟ್ಟಿದ್ದು ಅಂತ ಅಂದ್ರೆ ನೀವು ಒಂದು ವಾರ ಕಟ್ಟಿಲ್ಲ ಅಂದ್ರೆ ಅಥವಾ ಎರಡು ವಾರ ಕಟ್ಟಿಲ್ಲ ಅಂದ್ರೆ ಅವ್ರು ನೋಟಿಸ್ ಇಶ್ಯೂ ಮಾಡ್ಬೇಕು.
ಹೌದು ಹೌದು ಹೌದು.
ಲೀಗಲ್ ನೋಟಿಸ್ ಇಶ್ಯೂ ಮಾಡ್ತಾರಲ್ವಾ? ಎ- ಮೂರ್ ಸಾರಿ ನೋಟಿಸ್ ಇಶ್ಯೂ ಮಾಡ್ಬೇಕು.
ಹೌದು.
ಮೂರನೇ ಸಾರಿನೂ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಆಮೇಲೆ ಅವ್ರು ಏನೋ ಆಕ್ಷನ್ ತಗೋತಾರೆ, ಮತ್ತೆ ಮಾಡ್ತಾರೆ ಅವರು.
ಅದೇ ಸರ್, ಇದು ಆಕ್ಚುಲಿ ನನ್ಗೆ
ಹಾ, ಇದು ಆ ರೀತಿ ಅಲ್ಲಲ್ಲ ಇದು. ಇವ್ರು ಏನಕ್ಕೆ ಅಂದ್ರೆ ಬಂದು ಗೂಂಡಾಗಿರಿ ಮಾಡ್ತಾರೆ ಇವರು?
ಅದೇ ಗೊತ್ತಾಗ್ತಿಲ್ಲ ಸರ್ ನನ್ಗೇನಂದ್ರೆ. ಬೇರೆ ಕಡೆನೂ ಇದೆ ಸರ್ ಈ ತರದ ಕೆಲವರೆಲ್ಲ ನಡೆಸ್ತಾ ಇದ್ದಾರೆ. ಏನಂದ್ರೆ ನಾವೊಂದು ಸಂಘಗಳು ಮಾಡ್ತಾರೆ, ಹತ್ತು ಜನನ ಸೇರಿಸ್ತಾರೆ. ಅವರು ಬ್ಯಾಂಕ್ಗೆ ನಮ್ ಕಡೆ ಅವ್ರು ನಮ್ಮ ಸಂಘದ ಕಡೆಯಿಂದ ಈಗ I C I C I bank ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಆ ಈ ಪರಿವರ್ತನಾ ಸಂಘ ಆ ತರದೆಲ್ಲ ಮಾಡ್ತಾ ಇದ್ದಾರೆ ಸರ್.
ಹ್ಮ್. ಯಾರು ಯಾರು ಮಾಡ್ತಾರೆ ಅದು?
ಅವರು ಬೇರೆಯವರೆಲ್ಲ ನಡೀತಾ ಇದೆ ನನಗೂ ಗೊತ್ತಿರೋ ಮಟ್ಟಕ್ಕೆ.
ಓಕೆ ಓಕೆ, ಅದು ಇವ್ರದಲ್ಲ, ಧರ್ಮ.
ಇವ್ರದಲ್ಲ.
ಓಕೆ.
ಅವ್ರೇನ್ ಮಾಡ್ತಾರಂದ್ರೆ ಹತ್ತು ಜನ ಸೇರಿದಾರಂದ್ರೆ ಈ ಹೆಸರಲ್ಲಿ ಬ್ಯಾಂಕ್ ಅಲ್ಲಿ ಸಾಲ ಕೊಡ್ತಾರೆ.
ಹ್ಮ್
ಬ್ಯಾಂಕ್ ಇಂದ ಕಲೆಕ್ಷನ್, ನಾವು ಕಲೆಕ್ಷನ್ ಮಾಡಿರೋ ಅಮೌಂಟ್ ನ ಬ್ಯಾಂಕಿಗೆ ಕಟ್ತಾರೆ.
ಹ್ಮ್
ಬಟ್ ಇಲ್ಲಿ ಏನಾಗ್ತಾ ಇದೆ, ನಮಗೆ ಬ್ಯಾಂಕ್ ಇಂದ ನಾವು ಸಾಲ ತಗೊಂಡಿದ್ರೆ ನಾವು ಬ್ಯಾಂಕ್ ಹತ್ರ ಹೋಗಿಲ್ಲ, ಎಸ್ ಬಿ ಐ ಬ್ಯಾಂಕ್ ಹತ್ರ ಹೋಗಿಲ್ಲ.
ಹ್ಮ್
ಇವ್ರೇನ್ ಹೇಳ್ತಾ ಇದಾರೆ, ನೀವು ಬ್ಯಾಂಕ್ ಅಲ್ಲಿ ಸಾಲ ತಗೊಂಡಿದ್ದೀರಾ, ಬ್ಯಾಂಕ್ ಅಲ್ಲಿ ಸಾಲ, ಬ್ಯಾಂಕ್ ಹತ್ರ ನಮ್ಮನ್ನ ಕರ್ಕೊಂಡು ಹೋಗಿದ್ದೀರಾ ಒಂದ್ಸರಿ ಆದ್ರೂ?
ಇಲ್ಲ.
ಇಲ್ಲ.
ಬ್ಯಾಂಕ್ ಅಲ್ಲಿ ನಿಮಗೆ ಆಧಾರ್ ಕಾರ್ಡು ಅದು ಇದೆಲ್ಲ ತಗೊಳ್ದಲ್ಲೇ ನಿಮಗೆ ಇದು ಆ, ಇದು ಇದ್ ಮಾಡ್ತಾರ?
ಆ ಎಲ್ಲಿಂದ ಕೊಡ್ತಾರೆ?
ಕೊಡಲ್ಲ ತಾನೆ?
ಕೊಡೋದಿಲ್ಲ.
ಹ?
ಬ್ಯಾಂಕ್ ಇಂದ ನಮ್ಗೆ ಅಟ್ಲೀಸ್ಟ್ ಪಾಸ್ಬುಕ್ ಆದ್ರೂ ಕೊಡ್ತೀರಾ? ಪಾಸ್ಬುಕ್ ಕೊಡಲ್ಲ. ಅವರೆಲ್ಲ ಕೊಡ್ತಾರೆ ಸರ್, ಸೀಲು ಪಾಸ್ಬುಕ್ ಎಲ್ಲ ಕೊಡ್ತಾರೆ ಬೇರೆ ಕಡೆ ತಗೊಂಡಿರೋದ್ರಲ್ಲಿ.
ಹೌದು. ಹ್ಮ್
ಬಟ್ ನಮ್ ಧರ್ಮಸ್ಥಳ ಸಂಘದಲ್ಲಿ ಏನಾಗ್ತಿದೆ ಅಂದ್ರೆ ಅವ್ರು ಸೀಲು ಕೊಡ್ತಾ ಇಲ್ಲ, ಪಾಸ್ಬುಕ್ ಕೊಡ್ತಾ ಇಲ್ಲ ಬ್ಯಾಂಕ್ ಈ ಕಡೆಯಿಂದ.
ಹ್ಮ್ ಹ್ಮ್
ಮತ್ತೆ ನಮ್ಮ ಹೆಸರಲ್ಲಿ ನನಗೆ ಬ್ಯಾಲೆನ್ಸ್ ಶೀಟ್ ತೋರಿಸ್ತಾ ಇರೋದು ಹನ್ನೊಂದು ಲಕ್ಷ ಏನೋ ತೋರಿಸ್ತಾ ಇದೆ.
ಹ್ಮ್.
ಅದೇನ್ ಹನ್ನೊಂದು ಲಕ್ಷ ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಸರ್.
ಅದ್ ನೀವು ಕೇಳಕ್ ಹೋಗಿಲ್ವಾ ನೀವೇನಂತ?
ನಾನ್ ಕೇಳಿದಕ್ಕೆ ಅದು ನೀವ್ ಬನ್ನಿ ನೀವ್ ಬನ್ನಿ ಮಾತಾಡೋಣ ಸರ್, ನಾನು ಬರ್ತೀನಿ ಅಂತ ಹೇಳಿದೀನಿ ಸರ್, ಬರ್ತೀನಿ ಬಂದ್ ಮಾತಾಡ್ತೀನಿ.
ಹಾ. ಹ್ಮ್ ಹ್ಮ್
ಅಟ್ಲೀಸ್ಟ್ ನಾವ್ ಕಟ್ತಾ ಇದೀವಲ್ಲ ಆ ಫೋಟೋ ಆದ್ರೂ ಕಳಿಸಿ, ನಾವ್ ಕಳಿಸ್ತಾ ಇರೋ ಅಮೌಂಟ್ ಇಷ್ಟು ಎಂಟ್ನೂರ ಐವತ್ತು ರೂಪಾಯಿ ಇಂಥವ್ರು ಕಟ್ತಾ ಇದಾರೆ ಅಂತ ಅದನ್ನಾದ್ರೂ ಕೊಡಿ ನಮ್ಗೆ, ಅದನ್ನು ಕಳ್ಸಲ್ಲ.
ಹ್ಮ್
ನೀವ್ ಬನ್ನಿ ಆಫೀಸ್ಗೆ ಬನ್ನಿ, ಆಫೀಸ್ಗೆ ಬನ್ನಿ ನೋಡೋಣ ಬನ್ನಿ, ಅಲ್ಲೇ ಅಲ್ಲೇ ತೆಗಿತೀವಿ ಬನ್ನಿ.
ಎಲ್ಲಿ ಬರ್ಬ ಬರಕ್ ಹೇಳ್ತಾರೆ ಅವ್ರು?
ನೀವೆಲ್ಲೋ ಕುತ್ಕೊಂಡು ಹೇಳೋದಲ್ಲ, ಮತ್ತೆ ಎಲ್ಲೋ ಕುತ್ಕೊಂಡು ನನ್ನ ಹತ್ರ ಯಾಕೆ ದುಡ್ಡು ಹಾಕ್ಸ್ಕೊಂತ ಇದಾರೆ ಇವರು?
ಹೌದು ಹೌದು.
ಇಲ್ಲ ಬಂದ್ ತಗೊಂಡ್ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿ, ನಾನು ಎಲ್ಲೋ ಕೂತಿದ್ದೀನಿ ತಾನೆ
ಹ್ಮ್ ಹ್ಮ್ ಆನ್ಲೈನ್ ಇದು ಮಾಡಿ ಮಾಡ್ತೀರಾ? ಆನ್ಲೈನ್ ಪೇಮೆಂಟ್?
ಸರ್. ನನ್ನ ಪೇಮೆಂಟ್ ಪ್ರತಿಯೊಂದು ಪೇಮೆಂಟ್ ಪ್ರೂಫ್ ಇಟ್ಕೊಂಡಿದ್ದೀನಿ ಸರ್. ಫೋನ್ ಪೇ ಮಾಡಿರೋದು ಈಗ ನಾನು ಆ ನಮ್ಮೂರಿಂದ ಬಂದು ಆರು ತಿಂಗಳಾಯ್ತು, ಆರು ತಿಂಗಳಲ್ಲಿ ಎಷ್ಟೆಷ್ಟು ದುಡ್ಡು ಕಟ್ಟಿದ್ದೀನಿ ಅಂತ ಒಂದೊಂದು ರೂಪಾಯಿನೂ ಲೆಕ್ಕ ಇದೆ ನನ್ನ ಹತ್ರ. ಫೋನ್ ಪೇ ಮಾಡಿರೋದು ಎಲ್ಲ ಎಫ್ ಎಸ್ ಗಳಿಗೆ ಮತ್ತೆ ಎಸ್ ಪಿ ಗಳಿಗೆ ಮಾಡಿರೋದೆಲ್ಲ ನನ್ನ ಹತ್ರ ಇದೆ, ಪ್ರೂಫ್ ಇದೆ.
ಹ್ಮ್ ಹ್ಮ್
ನಾವೇನ್ ಕಟ್ಟದಲ್ಲೇ ಏನ್ ಮಾಡಿಲ್ಲ.
ಹ್ಮ್ ಹ್ಮ್
ಯಾವಾಗ ಇದು ಇಶ್ಯೂ ಬಂತು ಮತ್ತೆ ನಾವ್ ಹೇಳಿದೀವಿ ಸರ್, ನಾವ್ ಇರೋದು ಅಫಿಷಿಯಲ್ ಏರಿಯಾ.
ಹ್ಮ್
ನಾನು ಹೇಳಿದ್ದೀನಿ ಸರ್, ಒನ್ ವೀಕ್ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾನು ನಿಮ್ಗೆ ದುಡ್ಡು ಹಾಕ್ತೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್
ಒಂದು ನಾನು ನಿಲ್ಸಿದ್ರು ಸೆಕೆಂಡ್ ವೀಕ್ ಮೂರ್ ಸಾವಿರದ ನಾನೂರು ರೂಪಾಯಿ ಹಾಕ್ತೀನಿ ನಾನು ನಿಮ್ಗೆ. ಮನೆ ಹತ್ರ ಬಂದು ಎಲ್ಲ ಇದ್ ಮಾಡ್ಬೇಡಿ, ಅಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ಬಂದು ವಿಚಾರಿಸೋದು ಏನಿದೆ ಅಂತದ್ ವಿಚಾರಿಸಂತದ್ದು.
ಹ್ಮ್
ಕೊಲೆ ಮಾಡಿ ಬಂದಿದೀವ ನಾವು, ದರೋಡೆ ಮಾಡಿ ಇವ್ರ ತರ ದರೋಡೆ ಮಾಡ್ತಾ ಇದೀವ ಸರ್.
ಹೌದು
ಇದು ಹಗಲ್ ದರೋಡೆ ಇದು. ಇವ್ರು ಮಾಡ್ ಇವ್ರು ಬಡ್ಡಿ ದಂಧೆ ಮಾಡ್ತಾರೆ, ಹಗಲ್ ದರೋಡೆ ಮಾಡ್ತಾರದು.
ಹೌದು, ಇನ್ನೇನು ಮತ್ತೆ ಹಗಲ್ದರ್ದೇನೆ. ಹೌದು,
ಏಯ್ಟೀನ್ ಪರ್ಸೆಂಟ್ ಆಗ್ತಾ ಇದಾರೆ ಅಂದ್ರೆ ಬ್ಯಾಂಕ್ ಅಲ್ಲಿ ನಮ್ಮಲ್ಲಿ ನಮ್ಮ ಹೆಸರಲ್ಲಿ ಎಷ್ಟು ತಗೊಂಡಿದ್ದಾರೆ ಇವ್ರು ಅಂದ್ರೆ ಸಾಲ? ನಮ್ ಚಾರ್ಜಸ್ ಶೀಟ್ ಅಲ್ಲಿ ಹನ್ನೊಂದು ಲಕ್ಷ ಹೆಂಗ್ ತೋರಿಸ್ತಾರೆ? ಯಾವ್ದು ಹನ್ನೊಂದು ಲಕ್ಷ ಅದು? ನಮ್ ಬುಕ್ ಅಲ್ಲಿ ಆ ಶೀಟ್ ಅಲ್ಲಿ ತೋರಿಸ್ತಾ ಇದೆ ಸರ್ ಹನ್ನೊಂದು ಲಕ್ಷ ಬ್ಯಾಂಕಿಂದು.
ಸಾಲ ತಗೊಂಡಿರೋದು ನೀವು ತಗೊಂಡಿರೋದು ಅಂತ.
ಹಾ, ಸಂಘದ್ ತೋರಿಸ್ತಾ ಇದೆ. ಎಲ್ಲಿದೆ ಅದು ದುಡ್ಡು, ಅಷ್ಟು ದುಡ್ಡು?
ಹೌದು. ಹ್ಮ್ ಹ್ಮ್
ಈಗ ನಮ್ ತಾಯಿ ಒಂದ್ ಲಕ್ಷ ತಗೊಂಡು ನಾನೊಂದ್ ಲಕ್ಷ, ನಮ್ಮ ತಾಯಿದೊಂದು ಮೂವತ್ ಸಾವಿರ ಇದೆ ಸರ್ ಅಷ್ಟೇ, ನಂದೊಂದು ಅರವತ್ ಸಾವಿರ ಇದೆ.
ಹ್ಮ್ ಹ್ಮ್
ಎಂಟ್ನೂರ ಐವತ್ತು ರೂಪಾಯಿ ವಾರ ಕಟ್ತಿದ್ವಿ ಸರ್. ಬೇರೆ ಬ್ಯಾಂಕ್ಗಳಲ್ಲಿ ಹಾಕೋ ಬಡ್ಡಿಗಿಂತ ಸರಿ ನಾವು ಕಟ್ಟಿಲ್ಲ ತಾನೆ, ನೀವು ಕರೆಕ್ಟ್ ಆಗಿ ಮಾಡೋದಾದ್ರೆ ನೀವೇನ್ ಮಾಡ್ತೀರಾ, ನಮ್ಮ ಆಧಾರ್ ಕಾರ್ಡ್ ತಗೊಳ್ಳಿ, ಸಿಬಿಲ್ ಹಾಕಿ, ನಮ್ಗೆ ಬೇರೆ ಕಡೆ ಸಾಲ ಕೊಡ್ದಿದ್ರೆ ಮಾಡಿ.
ಹೌದು ಹೌದು
ನೀವ್ ಯಾಕೆ ದಂಡ ಮತ್ತೆ ಈ ತರ ಬಡ್ಡಿಗಳ ಬಡ್ಡಿ ವಸೂಲಿ ಮಾಡೋಕ್ಕೋಸ್ಕರನೇ ಹತ್ತತ್ತು ಜನ ಗೂಂಡಾಗಳು ಬಂದಂಗ್ ಬರ್ತೀರಲ್ಲ, ಹೆಂಗೆ? ಯಾವ ಸಂಘದವ್ರು ಬರ್ತಾ ಇದಾರೆ ಈ ತರ? ಬರ್ತಿಲ್ಲ ಸರ್ ಬೇರೆ ಸಂಘ. ಅವ್ರ ಏನ್ ಮಾಡಿದ್ರೆ ಅವ್ರದ್ದು ಏನಿದೆ ಲೀಗಲ್ ಆಗಿ ಏನ್ ತಗೋಬೇಕು, ಲೀಗಲ್ ನೋಟಿಸ್ ಕಳಿಸ್ತಾ ಇದಾರೆ.
ಹೌದು ಹೌದು ಹೌದು.
ಕಟ್ಟಿಲ್ವಾ ಲೀಗಲ್ ನೋಟಿಸ್ ಕಳಿಸಿ, ನಮ್ಗೆ ಕೋರ್ಟ್ ನೋಟಿಸ್ ಕಳಿಸಿ. ಹೌದು ನಾವು ತಪ್ಪು ಮಾಡಿದೀವಿ ಇಲ್ಲ ಅಂತ ಹೇಳ್ತಲ್ಲ, ನಾವು ತಗೊಂಡಿದೀವಿ ಕಟ್ಟಬೇಕು, ಲೀಗಲ್ ಆಗಿ ಕಟ್ತೀವಿ ಸರ್.
ಅಲ್ಲ, ಈಗ ನಾನು ನಾನು ಈಗ ನಾನು ಹೇಳೋದು ಅಷ್ಟೇ ಮೇಡಮ್, ಈಗ ಸಾಲ ತಗೊಂಡಿದ್ದನ್ನ ಕಟ್ಟಬೇಕು, ಕಟ್ಟಬಾರ್ದು ಅಂತ ನಾನು ಹೇಳಲ್ಲ.
ಹೌದು,
ಬಟ್ ಏನಂದ್ರೆ ಅದಕ್ಕೊಂದು ರೀತಿ ನೀತಿ ಅಂತ ಇದೆ. ಬಂದು ಗೂಂಡಾಗಿರಿ ಮಾಡೋದು, ಬೆಳಗ್ಗೆನೆ ಮನೆ ಹತ್ರ ಬರೋದು, ಮನೇಲಿ ಬಂದು ಹೊರಗಡೆ ಕುಂತ್ಕೊಂಡ್ಬಿಡೋದು, ಆ, ಹೊರಗಡೆ ಮನೆ ಯಜಮಾನಿನ ಹೊರಗಡೆ ಕಳ್ಸೋದು, ಅದೆಲ್ಲ ತಪ್ಪು ತಾನೆ?
ಅದೊಂದ್ ಮಾತು ಹೇಳ್ತಾರೆ ಸರ್, ಅದೊಂದ್ ಮಾತು ಹೇಳ್ತಾರೆ ಸರ್, ನೀವು ಸತ್ತೋಗ್ರಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತ.
ಹಾ ಹ್ಮ್
ಇವರ ಒಂದು ಲಕ್ಷಕ್ಕೆ ಮೂವತ್ ಸಾವಿರ ರೂಪಾಯಿ ತಗೊಂಡು ಸಾಲಕ್ಕೆ ನಾವು ಕಾಯ್ಬೇಕಾ
ಹ್ಮ್. ಅದೇ ಸಾಯ್ಬೇಕು ಅಂತ ಅವ್ರು ಏನಾಗ ನೀವು ಸತ್ತೋಗಿ ಅಂತ ಏನಕ್ಕೆ ಅವ್ರು ಪ್ರಚೋದನೆ ಕೊಡ್ತಾರೆ ಸಾಯೋದಕ್ಕೆ ಏನಕ್ಕೆ?
ಸರ್? ಸುಮಾರು ಜನ ಆಗಿದೆ ಸರ್, ನಮ್ಮ ಹಳ್ಳಿ ಪಕ್ಕದಲ್ಲೇ ಆಗಿದೆ
ಅಲ್ಲ, ತುಂಬಾ ಜನ ತುಂಬಾ ಜನ ಸತ್ತೋಗಿದ್ದಾರೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಇವರು ಈ ರೀತಿ ಪ್ರಚೋದನೆ ಕೊಟ್ರೆ ಅದು ಇನ್ನ ಜಾಸ್ತಿ ಆಗೋದಲ್ವಾ ಅದು?
ಇದೇ ವಿಚಾರವಾಗಿ. ಹೌದು,
ಅವ್ರು ಆ ರೀತಿ ಏನಕ್ಕೆ ಮಾತಾಡ್ಬೇಕು?
ಅದೇ ಸರ್ ನಾನು ಅದನ್ನೇ ಹೇಳ್ತಾರೆ, ನೀವೇನ್ ಮಾಡ್ತೀರಾ ಲೀಗಲ್ ಆಗಿ ವಸೂಲಿ ಮಾಡಿ ನನ್ನ ಹತ್ರ. ನಾನು ಒಂದೇ ಮಾತಲ್ಲದೆ, ಇವತ್ ಕಲೆಕ್ಷನ್ ಮಾಡಿದ್ರೆ ನಾನು ಇಲ್ಲಿಂದ ಹೋಗಲ್ಲ ಅಂದ್ರು.
ಹ್ಮ್ ಹ್ಮ್
ನೀವ್ ಕಲೆಕ್ಷನ್ ಮಾಡ್ತೀರಾ ತಾನೇ, ನೀವು ಲೀಗಲ್ ಆಗಿ ನಾನು ಮಾಡಿ, ನೀವು ಕಾನೂನು ಪ್ರಕಾರವಾಗಿ ಬನ್ನಿ, ನಾನು ಕಾನೂನು ಪ್ರಕಾರ ಕಟ್ತೀನಿ. ಇಷ್ಟು ವರ್ಷ ನಾನು ಕಟ್ಟಿದ್ದೀನಿ, ನೀವೇನ್ ಸುಮ್ನೆ ಒಂದೇ ಸರಿ ಬಂದು ನಾನು ಬಂದ ತಕ್ಷಣ ಒಂದ್ ಲಕ್ಷ ಕೊಟ್ಟಿಲ್ಲ, ಒಂದ್ ಹತ್ತು ಸಾವಿರ ಕೊಟ್ರಿ ಕರೆಕ್ಟಾಗಿ ಕಟ್ಟಿದೀವಿ, ಮೂವತ್ ಸಾವಿರ ಕೊಟ್ಟಿದ್ದೀರಾ ಕಟ್ಟಿದೀವಿ, ಎಪ್ಪತ್ ಸಾವಿರ ಕೊಟ್ಟಿದ್ದೀರಾ ಕಟ್ಟಿದೀವಿ, ಒಂದ್ ಲಕ್ಷನ ಇದು ಮೂರನೇ ಸರಿ ತಗೊಂತಿರೋದು ಯಾಕೆ ಕೊಟ್ರಿ ಮತ್ತೆ? ಅವಾಗೆಲ್ಲ ಕರೆಕ್ಟಾಗಿ ಕಟ್ಟಿದ್ಕೆ ತಾನೆ.
ಹೌದು.
ಇವಾಗೂ ನಮ್ಗೂನು ಪ್ರಾಬ್ಲಮ್ ಇಶ್ಯೂಸ್ ಇರ್ತದೆ. ನಮ್ ತಾಯಿ ಆರ್ ತಿಂಗಳು ಸರ್, ನಮ್ಮಮ್ಮ ಹೇಳ್ಬಾರ್ದು ಅದು ಈ ತರ ವಿಷಯ ಅಂತ ಹೇಳಿ ಅವ್ರಿಗೆ ಎಷ್ಟು ಉಳಿಸ್ಕೊಂಡಿದೀನಿ ಅಂತ ನನಗ್ ಗೊತ್ತು.
ಅವ್ರ ಹೆಲ್ತ್ ಇಶ್ಯೂಸ್ ಎಷ್ಟೆಷ್ಟು ಆಗಿದ್ದು ಅಂತ ನಮ್ಗೆ ಗೊತ್ತು, ಎಷ್ಟು ಖರ್ಚು ಮಾಡಿದೀವಿ ಅಂತ ಗೊತ್ತು. ಈ ತರ ಆದ್ಮೇಲೆ ತಾನೇ ಸರ್ ಆರ್ ತಿಂಗಳಿಂದಾನೇ ಸಮಸ್ಯೆ ಆಗ್ತಿರೋದು. ಅದಕ್ಕೂ ಮುಂಚೆ ನಿಮ್ಗೆ ಏನಾರ ಸಮಸ್ಯೆ ಆಗಿದೀವಾ? ಊಟ ಮಾಡಿಲ್ಲ ಅಂದ್ರೆ ನಿಮ್ ಸಂಘಗಳು ಕಟ್ಟಿದೀವಿ, ಏನ್ ಒಂದ್ ರೂಪಾಯಿ ನಾವ್ ನಿಮ್ಗೇನು ಹೆಚ್ಚು ಕಮ್ಮಿ ಮಾಡಿಲ್ಲ. ನಮ್ ಬುಕ್ಸ್ ತೆಗೆದು ನೋಡಿ, ಮೂರ್ ವರ್ಷ ನಾಲ್ಕು ವರ್ಷ ಬುಕ್ಸ್ ತೆಗೆದು ನೋಡಿ. ಬಟ್ ಇವಾಗ ಈ ತರ ಇದೆ, ಒಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾರದು. ಇಲ್ಲ ಈ ವಾರ ಇಷ್ಟ ಆಗ್ತಾ ಎಂಟ್ನೂರ ಐವತ್ತು ರೂಪಾಯಿ ಕಟ್ಟಲ್ಲ, ಐನೂರು ರೂಪಾಯಿ ಕಟ್ಟಿದ್ರೆ ಒಪ್ಕೊಳ್ಳಲ್ಲ ಸರ್.
ಮೊನ್ನೆ ಯಾರೋ ಮೊಬೈಲ್ ಆಡ ಇಡಕ್ಕೆ ಹೋಗಿ ಅವ್ರು ಮೇಡಮ್.
ಹಾ ಅವರೇ ಸರ್. ಮೊಬೈಲ್ ಒತ್ ಅವ್ರ ಮಗಳು ಮೊಬೈಲ್ ಒತ್ತೆ ಇಟ್ಟಾದ್ರೂ ಅಟ್ಲೀಸ್ಟ್ ಕೊಟ್ಟು ಕಳ್ಸೋಣ.
ಹ್ಮ್
ಇವ್ರ ಇವ್ರ ಸಿಚುವೇಶನ್ ಹೆಂಗಿದೆ ಅಂದ್ರೆ, ಇತ್ತ ದುಡಿಮೆಗೂ ಯಾರು ಇಲ್ಲ ಸರ್. ಮಗ ಒಬ್ಬ ದುಡಿಬೇಕು, ಅವ್ರಿಗೂ ಅವ್ನ ಸಂಸಾರ ಇದೆ. ಈ ಇವ್ರಿಗೆ ಆ ಮಗಳು ಈ ಅಮ್ಮನ್ ನೋಡ್ಕೋಬೇಕು. ಜಯದೇವ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಸರ್, ಐದ್ ಸಾವಿರ ದುಡ್ಡಿಲ್ಲ ಅವ್ರ ಹತ್ರ.
ಅಲ್ಲ ಇವರು ಹ್ಮ್
ಇವಾಗ ಹೋಗ್ಲಿ ಟ್ರೀಟ್ಮೆಂಟ್ ತಗೋಬೇಕನ್ನ ಜಸ್ಟ್ ಅಲ್ಲಿ ಹೋಗ್ಬೇಕಂದ್ರೂ ಬೇಕಲ್ವಾ ಸರ್.
ಹೌದೌದು.
ನಾನು ಹೇಳ್ತಾ ಇದ್ದೀನಿ ಸರ್, ಅವ್ರ ಹೆಲ್ತ್ ಇಶ್ಯೂಸ್ ಇದೆ, ಕಟ್ತಾರೆ ಬಿಡಿ, ನಮ್ಗೇನ್ ಬೇಡ, ನಾವು ದುಡಿತಾ ಇದೀವಿ, ನಾವು ಒಂದ್ ವಾರ ಇಲ್ಲ ಅಂದ್ರೆ ಇನ್ನೊಂದ್ ವಾರ ಸೇರ್ಸ್ ಕಟ್ತೀವಿ, ನಮ್ಗೇನು ಸಮಸ್ಯೆ ಇಲ್ಲ. ಅವ್ರು ಬೇಡ ಸರ್, ಅಷ್ಟೊಂದು ಟಾರ್ಚರ್ ಕೊಡ್ಬೇಡ. ಎಂಟು ಜನ ಬಂದ್ ಕೂತಿದ್ದಾರೆ, ಎಂಟು ಜನ ಬೆಳಗ್ಗೆ ಏಳು ಗಂಟೆಗೆ ಬಂದ್ ಕೂತಿದಾರೆ ಅಂದ್ರೆ ಅವ್ರ ಏನ್ ಮಾಡ್ಕೋಬೇಕು, ಏನ್ ಮಾಡ್ಕೋಬೇಕು ಹೇಳಿ?
ಅವ್ರು ಬಂದಿರೋರು ಯಾರೆಲ್ಲ?
ಎಸ್ ಪಿಗಳು ಸರ್, ಎಸ್ ಪಿ ಎಸ್ ಪಿಗಳು ಇಬ್ರಿದ್ರು, ಎಫ್ ಎಸ್ ಬಂದಿದ್ರು, ಮಿಕ್ಕಿದವರೆಲ್ಲ ಎಸ್ ಪಿಗಳ.
ಎಷ್ಟು? ಹ್ಮ್ ಹ್ಮ್
ಆ ಹೆಂಗಸ್ರು ಮಾತಾಡ್ತಾರೆ ಮಾತುಗಳು,
ಹ್ಮ್ ಇಲ್ಲ, ಬರೀ ಹೊಲ್ಸು ಮಾತೇ ಮಾತಾಡ್ತಾರೆ, ಅದೇನಕ್ಕೆ ಹಂಗ್ ಮಾತಾಡ್ತಾರೆ ಗೊತ್ತಿಲ್ಲ. ಮೊನ್ನೆ ಬಳ್ಳಾರಿ ಸಂಡೂರಲ್ಲೂ ಇದೇ ಆಗಿ ಹಿಂಗೆ ಆಯ್ತು.
ಅದೇನ್ ಮಾತಾಡ್ ಹೆಂಗಂತ ಅದ್ ಅವ್ರ ಬಾಯಿಗೆ ಬಂದಂಗೆ ಮಾತಾಡೋದು. ಯಾಕೆ ಇವ್ರು ಸಾಲ ಮಾಡಿಲ್ವಾ ಹಾಗಾದ್ರೆ?
ಹ್ಮ್
ಇವ್ರ ಸರ್ ನಮ್ ದುಡ್ಡಲ್ಲೇ ತಾನೇ ನೀವು ಸಂಬಳ ಸಂಬಳ ತಗೊಂತಾ ಇದೀರಾ, ನಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ?
ಈಗ
ನಾವ್ ಅಲ್ಲಿಂದ ನೀವು ಸಂಬಳ ತಗೊಂತಾರದೇ ಆ ದುಡ್ಡಲ್ಲಿ ಸ್ವಾಮಿ. ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಎಲ್ಲಿಂದ ಕೊಡ್ತಾ ಇದಾರಾ? ಇಲ್ಲ, ನಮ್ ನಾವ್ ಕಡ ಬಡ್ಡಿ ಕೊಡ್ ಕಟ್ತಾ ಇದೀವಲ್ಲ ಅದ್ರಲ್ಲೇ ನಿಮ್ಮನ್ ಕೊಡ್ತಾ ಇರ್ತಾರೆ, ನಿಮ್ಮನ್ ಸಾಕ್ತಾ ಇದಾರೆ ಅಷ್ಟೇ. ಅವರು ನಿಮ್ಮನ್ನ ಕೂಲಿಗೆ ಇಟ್ಕೊಂಡಿದ್ದಾರೆ ನಾವ್ ಕಟ್ಟೋ ಬಡ್ಡಿ ದುಡ್ಡಲ್ಲಿ. ಇನ್ನೇನ್ ಅವ್ರೇನ್ ಸ್ಪೆಷಲ್ ಆಗಿ ಅವ್ರೇನ್ ಧರ್ಮಸ್ಥಳ ಸಂಸ್ಥೆಯವರಾಗ್ಲಿ ಯಾರು ಬಂದು ಇವ್ರು ಕೊಡ್ತಾ ಇಲ್ಲ ದುಡ್ಡು. ಅವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ, ಅರಿವಿಲ್ಲ ಸರ್. ಕಷ್ಟ ಇದೆಯಾ ಬಿಡಿ, ಅವ್ರಿಗೆ ಟೈಮ್ ಕೊಡಿ, ಕಟ್ಟಿಸ್ಕೊಳ್ಳಿ.
ಹೌದು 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 ಟೈಮ್ ಕೊಡಿ, ಕಟ್ತಾರೆ, ಆಮೇಲೆ ಕಟ್ತಾರೆ, ನಿಧಾನಕ್ಕಾದ್ರೆ ಕಟ್ಟೆ ಕಟ್ತಾರೆ ಅಲ್ವಾ, ಅಷ್ಟೇ.
ಇಲ್ವಾ ಕಟ್ಲೇ ಇಲ್ವಾ ಸಿಬಿಲ್ ಹಾಕಿ, ಲೀಗಲ್ ನೋಟಿಸ್ ಕಳ್ಸಿ, ಕೋರ್ಟ್ ಕಳ್ಸಿ, ಬರ್ತೀವಿ ನಾವ್ ಅಲ್ಲೇ.
ಇಲ್ಲ ಕೋರ್ಟ್ ಕಳ್ಸಿ. ಹೌದು, ಸಿವಿಲ್ ಮ್ಯಾಟ್ರು.
ಸರ್ ಜಡ್ಜ್ ಮುಂದೆನೆ ಟೈಮ್ ಕೇಳ್ಕೊಂಡ್ರೆ ಈ ತರ ಸಮಸ್ಯೆ ಇದೆ ಅಂದ್ರೆ ಅವರೇ ಟೈಮ್ ಕೊಡ್ತಾರೆ. ಇವ್ರು ಅದಕ್ಕಿಂತ ಮೋಸವಾಗಿದಾರಲ್ಲ ಸರ್, ಕಾನೂನೇ ಇಂಥವ್ರಿಗೋಸ್ಕರ ತಲೆ ಬಾಗುತ್ತೆ ಅಂದ್ಮೇಲೆ ಇವ್ರು ಅದಕ್ಕಿಂತಾನು ಮೋಸವಾಗಿದಾರಲ್ಲ, ಏನ್ ದಂಧೆ ಮಾಡ್ತಾ ಇದಾರೆ ಇವ್ರು?
ಹೌದು ಹೌದು
ನನ್ಗೆ ಕೆಲವೊಂದು ವಿಚಾರಗಳು ನೋಡ್ತಾ ಇದೆ ಸರ್, ಬಟ್ ನಾವ್ ಮಾತಾಡೋದ್ ಬೇಡ. ಯಾಕೆ ಅಂದ್ರೆ ನಾವ್ ತಗೊಂಡಿದೀವಿ, ಕಟ್ಬೇಕು ಅಷ್ಟೇ ನಮ್ ಉದ್ದೇಶ ಇದ್ದಿದ್ದು. ಯಾವಾಗ ಇವರು ಮಿತಿ ಮೀರಿಯಾಗಿ ಬಂದ್ರು ನಾವು ಮಿತಿ ಮೀರಿ ಮಿತಿ ಮೀರಿ ಇಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ ಅಷ್ಟೇ.
ಹೌದು ಹೌದು ಹೌದು
ನಾವು ನಾವು ನಿಮ್ಗೆ ಸಾಲ ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ, ಆದ್ರೆ ನಮ್ಗೆ ಪಾಸ್ಬುಕ್ ಬೇಕು. ಇಲ್ವಾ? ನಾವ್ ಎಷ್ಟು ದಿವಸ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ, ನಮ್ಮ ನಾವ್ ಒಂದು ವಾರ ಕಟ್ಟಿಲ್ಲ ಅಂದ್ರೆ ನೂರ ಐವತ್ತು ರೂಪಾಯಿ ಬಡ್ಡಿ ಹಾಕ್ತಾ ಇದ್ದೀರಾ. ನೂರ ಐವತ್ತು ರೂಪಾಯಿ ಸರ್ ಒಂದು ವಾರಕ್ಕೆ.
ಒಂದು ವಾರಕ್ಕೆ.
ಹ್ಮ್ ಒಬ್ರು ಕಟ್ಟಿಲ್ಲ ಅಂದ್ರೆ ನೂರ ಐವತ್ತು ರೂಪಾಯಿ ಬಡ್ಡಿ ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಏನಕ್ಕೆ ಹಾಕ್ತಾ ಇದ್ದೀರಾ ನೀವು? ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ತಗೊಂಡು ಪ್ಲಸ್ ಇದನ್ನ ಹಾಕೊಳ್ಳೋಕೆ
ಮತ್ತು ಮತ್ತು ಬಡ್ಡಿ, ಇದು ಚಕ್ರ ಬಡ್ಡಿ ತರ ಆಯ್ತು ಇದು.
ಒನ್ ಟು ಡಬಲ್ ತಗೊಂತಾರೆ ಸರ್, ಮೀಟರ್ ದಂಡ, ಮೀಟರ್ ಬಡ್ಡಿ ಅಂತಾರಲ್ಲ ಆ ತರ ಮಾಡ್ತಾ ಇದಾರೆ.
ಹೌದು ಹೌದು.
ಯಾಕೆ ನಮ್ಗೆ ಎಷ್ಟು ಅಂತ ನಾವು ಇಷ್ಟು ವರ್ಷ ಮಾತಾಡಬಾರ್ದು, ಸರಿ ತಗೊಂಡಿದೀವಿ ಕಟ್ಟೋಣ, ಮಂಜುನಾಥನ್ ದುಡ್ಡು ಅಂತಾನೆ ಕಟ್ಟಿದ್ದು ಸರ್. ಆಮೇಲೆ ನಮ್ಗೂ ಸತ್ಯ ಗೊತ್ತಾಯ್ತು ಹಾಗೆ.
ಈಗ ಅವ್ರು ಎದುರಿಸೋದು ಹಂಗೆ ಅಲ್ವಾ ಎಲ್ಲರನ್ನ ಬಂದು.
ಹೌದು ಸರ್ ಏನಾಗಿದೆ ಅಂದ್ರೆ ಇವರಿಗೆ ಕಸ್ಟಮರ್ ಒಂದು ಒಂದು ಲಕ್ಷ ನಾವು ತಗೊಂತೀವಿ ಅಂದ್ರೆ ಇದಕ್ಕೆ ಇಷ್ಟೇ ಕಟ್ಟಿಸ್ಕೋಬೇಕು ಅಂತ ಸರ್ಕಾರದಿಂದ ಒಂದು ರೂಲ್ಸ್ ಇದೆ ಸರ್.
ಮಂಜುನಾಥ್.
ಎಂ ಎಫ್ ಐ ರೂಲ್ಗಳು ಇದಾವೆ, ಆಯ್ತಾ?
ಹೌದು.
ಇವ್ರು ಕೊಡೋದು ಒಂದ್ ಲಕ್ಷಕ್ಕೆ ಆ ಬಾಂಡಿಂಗ್ ಎಲ್ಲ ಸರಿ ವಾರಕ್ಕೆ ಸಾವಿರದ ಇನ್ನೂರು ಚಿಲ್ಲರೆ ಏನೋ ಬರುತ್ತೆ. ನಾಲ್ಕು ವಾರಕ್ಕೆ ಸೇರಿ ಹತ್ತತ್ರ ಐದ್ ಸಾವಿರ ಚಿಲ್ಲರೆ, ಐದ್ ಸಾವಿರ ಹತ್ತತ್ರ ಬರುತ್ತೆ ಸರ್. ಒಂದು ಲಕ್ಷಕ್ಕೆ ಐದ್ ಸಾವಿರ ರೂಪಾಯಿ ಇ ಎಂ ಐ ಯಾಕೆ ಸರ್ ಇದು ಮಾಡ್ತಾ ಇದಾರೆ ಇವತ್ತು? ಯಾವ ಸಂಘ ಸಂಸ್ಥೆಯಲ್ಲಿ ಕೊಡ್ತಾ ಇದಾರೆ ಹೇಳಿ? ಈ ತರ ಆಗ್ತಾ ಇರೋದಕ್ಕೆ ಸರ್ ಇಲ್ಲಿ ಸಂಘಗಳು ಈ ತರ ಬಡ್ಡಿ ಒಂದೇ ಸಮ ಅಂದ್ರೆ ಕಟ್ಟಿಲ್ಲ ಅಂದ್ರೆ ಒಂದ್ ಪರಿಸ್ಥಿತಿ. ಈಗ ನಾನ್ ಕಟ್ಟಿಲ್ಲ ಅನ್ಕೊಳ್ಳಿ, ಲಾಸ್ಟ್ ಟೈಮ್ ನಮ್ಗೆ ಇದೇ ಸಮಸ್ಯೆ ಆಗಿತ್ತು, ಸ್ವಲ್ಪ ಲೇಟ್ ಆಗಿ ಕಟ್ತಾ ಇದ್ವಿ, ಆದ್ರೂನು ನಮ್ಗೆ ಲೋನ್ ಕೊಟ್ರಿ. ಯಾಕೆ ಕೊಟ್ರಿ?
ಹ್ಮ್ ಹ್ಮ್ ಹ್ಮ್
ಅವ್ರು ಬೆಳಿಬೇಕು ಸರ್ ಸಂಘ, ಬಡ್ಡಿ ಬೇಕಲ್ಲ ಅವ್ರಿಗೆ.
ಅವ್ರು ಬಡ್ಡಿ ಬೇಕಲ್ಲ ಅವ್ರಿಗೆ. ಹ್ಮ್
ಮನ್ ಊರಿಗೆ ಹೊಸದಾಗಿ ಯಾರ ಹೆಣ್ಮಕ್ಳು ಮದ್ವೆ ಆಗಿ ಬರೋಂಗಿಲ್ಲ, ಯಾರಿಗೂ ಹದಿನೆಂಟು ವರ್ಷ ಆಗೋಂಗಿಲ್ಲ ಸಂಘ ತಗೊಳ್ಳೋದು.
ಹ್ಮ್ ಹ್ಮ್
ಒಂದು ಹೆಂಗಸು ಈ ತರ ಧರ್ಮಸ್ಥಳ ಸಂಘದಲ್ಲಿ ಇಲ್ಲ ಅನ್ನಂಗೆ ಇಲ್ಲ ಸರ್. ಇವಾಗ ನೀವು ಬೇಕಾದ್ರೆ ಹಳ್ಳಿಗಳ ಕಡೆ ನೋಡಿ, ಸಿಟಿ ಸೈಡ್ ಹೆಣ್ಣು ನಮಗೂ ಗೊತ್ತಿಲ್ಲ, ಹಳ್ಳಿ ಸೈಡ್ ನೋಡಿ ಒಂದು ಸಂಘದಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಹೆಣ್ಮಕ್ಳು ಇಲ್ಲ ಅನ್ನಂಗಿಲ್ಲ. ಎಲ್ಲಾ ಸಂಘ ಎಲ್ಲಾ ಧರ್ಮ ಸಾಲಗಾರ ಮಾಡೋದು ಆಯ್ತು. ನಮ್ಗೂ ನಮ್ದು ಬೇಕಾಗಿತ್ತು, ನಮ್ಗೂ ತಗೊಂಡಿದೀವಿ, ಕಷ್ಟಕ್ಕಿಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ಕಟ್ತೀವಿ, ಕಟ್ಟಿದೀವಿ, ಇಷ್ಟು ವರ್ಷ ಕಟ್ಟಿದೀವಿ, ಇನ್ನು ಮುಂದೆನೂ ಕಟ್ತೀವಿ, ಏನ್ ನಮ್ದು ಇದೆ ಕ್ಲಿಯರ್ ಮಾಡ್ತೀವಿ. ಆದ್ರೆ ನಾನ್ ಹೇಳ್ತಿರೋದು ಇದೇ ತರ ನಡೆದ್ರೆ ಸರ್, ಇದೇ ತರ ಸಂಘ ಸಂಸ್ಥೆಗಳು ನಡೆದ್ರೆ ಊರಲ್ಲಿ ಯಾರು ಬದುಕಕ್ಕಾಗಲ್ಲ ನಮ್ಗೆ.
ಎಲ್ಲ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಅಷ್ಟೇ, ಎಲ್ಲ ನೇಣು ಹಾಕೊಂಡ್ಬಿಡ್ತಾರೆ ಈ ರೀತಿ ಆದ್ರೆ.
ಇಲ್ಲ ಸರ್, ನಿಜವಾಗ್ಲೂ ಹಂಗೆ ಇದೆ ಸ್ಥಿತಿ.
ಈಗ ಈಗ ದುಡ್ಡು ವಸೂಲಿ ಮಾಡೋದಕ್ಕೂ ಒಂದು ಟೈಮಿಂಗ್ಸ್ ಅಂತ ಇದೆ. ಬ್ಯಾಂಕ್ ಬ್ಯಾಂಕ್ನವ್ರಿಗೂ ಒಂದು ಟೈಮಿಂಗ್ಸ್ ಇದೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ.
ಹೌದು
ಅದು ನೀವು ಮನೆಗೆ ಡೈರೆಕ್ಟ್ ಆಗಿ ಹೋಗಂಗಿಲ್ಲ, ಹಾ ಬರಂಗಿಲ್ಲ ಡೈರೆಕ್ಟ್ ಆಗಿ.
ಹೌದು ಸರ್, ಕಲೆಕ್ಷನ್ ಬರಂಗಿಲ್ಲ ಆ ತರ.
ಫಸ್ಟ್ ನೋಟಿಸ್ ಕಳ್ಸೋದು, ಆಮೇಲೆ ಮಿಕ್ಕಿದ್ದು ಇದು.
ಹೌದು.
ಆದ್ರೆ ಇವ್ರು ಮಾಡ್ತಾ ಇರೋದು ಏನು?
ಈಗ ಇನ್ನೊಂದ್ ಏನ್ ಮಾಡ್ತಾರೆ ಗೊತ್ತಾ ಸರ್, ಈಗ ಯಾರಾದ್ರೂ ಸಂಘದಲ್ಲಿ ಬಿಟ್ಟು ಹೊರಟೋಗಿದ್ದಾರೆ ಅನ್ಕೊಳ್ಳಿ, ಇವಾಗ ನಾವು ಇವ್ರು ಬಂದಿದ್ದಾರೆ, ಇವ್ರ ದುಡ್ಡು ಇನ್ನೊಬ್ರು ಕಟ್ಟೋ ಕಟ್ಟೋವರೆಗೂ ಅವ್ರಿಗೆ ಲೋನ್ ಕೊಡೋದಿಲ್ಲ.
ಹ್ಮ್
ನಮ್ ಸಂಘದಲ್ಲೇ ಒಬ್ರು ಓಡೋದ್ರು ಸರ್, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರ ಮೂವತ್ತೇಳು ಸಾವಿರ ಸಾಲ ತೀರ್ಸಿದ್ವಿ ನಾವು, ಕೈಯಿಂದ ಹಾಕಿ ಕಟ್ಟಿದ್ವಿ, ನಮ್ಗೆ ಸಾಲ ಸಿಗಲ್ಲ ಸರಿ.
ಹ್ಮ್ ಹ್ಮ್ ಇಲ್ಲ ಅಂದ್ರೆ ನಿಮಗೆ ಆಮೇಲೆ ಸಿಗಲ್ಲ. ಹ್ಮ್
ಎಲ್ಲ ಕಟ್ಟಿದ್ವಿ, ಅದು ಒಂದ್ ಲಕ್ಷ ಹತ್ತತ್ರ ಎಲ್ಲಾರ್ಗು ಏಳೇಳು ಸಾವಿರ ಚಿಲ್ಲರೆ ಬಿತ್ತು, ಎಲ್ಲಾರು ಕೈಯಿಂದ ಹಾಕಿ ಸರಿ ಬಿಡು ಏನ್ ಬೇಡ ನಮ್ ಸಾಲ ಬೇಕಾಗಿತ್ತು ಕಟ್ಟಿದ್ವಿ, ತಗೊಂಡ್ವಿ. ಈಗ ನಾವೇನಾದ್ರು ಆತರ ಮಾಡ್ತಾ ಇದೀವ? ನಮ್ ದುಡ್ಡು ಯಾರಾದ್ರೂ ಒಂದ್ ರೂಪಾಯಿ ಹಾಕಿದಾರ? ಇಲ್ಲ, ನಮ್ ದುಡ್ಡು ನಾವೇ ಕಟ್ತಾ ಇದೀವಿ. ಟೈಮ್ ಕೊಡ್ಬೇಕು, ಟೈಮ್ ಕೊಟ್ಟಿಲ್ಲ ಅಂದ್ರೆ ನಿಜವಾಗ್ಲು ಸರ್ ಇವ್ರು ಇದೇ ತರ ಅಂದ್ರೆ ಮೊನ್ನೆ ಎಲ್ಲ ಮಾತಾಡಿದಾರೆ, ಅವ್ರು ಮಾತಾಡೋದ್ ಕೇಳಿಸ್ಕೊಬಿಟ್ರೆ ಸರ್ ನಿಜವಾಗ್ಲೂನು ಇಷ್ಟು ಇದಾಗ್ ಮಾತಾಡ್ತಾರ? ತಾಯಿ ಅನ್ನೋದು ಎಂತ ವಿಷಯ ಸರ್.
ಇದಕ್ಕೆ ಹಾ, ಅಲ್ಲ ಅದು ಬಿಡಿ, ಅದನ್ನೇ ಆತ್ಮಹತ್ಯೆಗೆ ಪ್ರಚೋದನೆನೇ ಅದು, ಬೇರೆ ಇನ್ನೇನಿಲ್ಲ ಅದು. ನೀವು ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಏನ್ ಬೇಕೋ ಕ್ರಮ.
ಇಲ್ಲ ಸರ್, ಅದು ಕೊಟ್ಟಿದೀವಿ.
ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ, ಅವ್ರು ಬಂದಾಗ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡು ಅವ್ರು ಮಾತಾಡಿದ್ದನ್ನ ರೆಕಾರ್ಡ್ ಮಾಡಿ ಇಟ್ಕೋಬೇಕು, ಅವಾಗ ಗೊತ್ತಾಗುತ್ತೆ ಅವ್ರಿಗೆ.
ಅದೇ ಸರ್ ಮಾಡ್ತೀವಿ.
ಇಲ್ಲ ಅವ್ರು ಹೇಳ್ತಾರೆ ನಾವು ಆ ರೀತಿ ಮಾತಾಡಿಲ್ಲ ಅಂತಾರೆ.
ಇಲ್ಲ ಸರ್, ಮಾತಾಡ್ತಾರೆ ಅವ್ರು.
ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ನಿಮ್ಗೊಂದು ಇದಿರುತ್ತೆ, ಅದು ಸಾಕ್ಷಿ, ಅದು ಈ ರೀತಿ ಮಾತಾಡಿದ್ದಾರೆ ನೋಡಿ ಸರ್ ಅಂತ, ಆತ್ಮಹತ್ಯೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ ಅಂತ ಅಷ್ಟೇ.
ಹೌದು ಹೌದು ಅದೇ ಸರ್, ಈಗ ಈ ತರ ಇದೆ ಮುಂದೆ ಸರ್. ಅದೇ ನಾವು ಕಾನೂನು ಕಾನೂನು ಪ್ರಕಾರವಾಗಿ ಏನ್ ಮಾಡ್ಬೇಕು ಮಾಡ್ತಾ ಇದೀವಿ ಸರ್. ಈಗ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಒಂದು ಕಾಪಿ ಅವರು ಎಸ್ ಪಿ ಅವ್ರು ಸಿಕ್ಕಿಲ್ಲ, ಅವ್ರು ಸಿಕ್ಕಿದ್ದಾರೆ ಅಂದ್ರೆ ಅವ್ರ ಕಡೆಯಿಂದ ಒಂದು ಎಫ್ ಐ ಆರ್ ಕೂಡ ಇದು ಮಾಡಿಸ್ತೀವಿ.
ಹ್ಮ್
ಮುಂದೆ ಅವರು ಸರ್ ನಾವು ಕಟ್ತೀವಿ, ಇಲ್ಲ ಅಂತ ಹೇಳಲ್ಲ, ನಾವೇನ್ ಕೇಳಿದೀವಿ ನಮಗ್ ಅದ ದಾಖ ದಾಖಲಾತಿ ಕೊಡಿ, ನಾವು ಕಟ್ತೀವಿ.
ಹ್ಮ್ ಹ್ಮ್ ಹ್ಮ್.
ಕಟ್ಟಲ್ಲ ಅಂತ ಹೇಳಲ್ಲ ಸರ್. ಅವ್ರ ದುಡ್ಡು ನಾವು ತಿನ್ನಲ್ಲ. ಸಾಲ ಮಾಡಿ ಊರ್ ಬಿಟ್ಟು ಹೋದ್ರು, ಊರ್ ಬಿಟ್ಟು ಏನಕ್ಕೆ ಸರ್ ಊರ್ ಬಿಟ್ಟು ಹೋಗೋಣ? ಊರ್ ಬಿಟ್ಟು ಹೋಗಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೋತಾ ಇದ್ವಿ. ಕಾಣದೂರಲ್ಲಿ ಇದೊಂದೇ ತುಮಕೂರನ್ನ ಗಟ್ಟಿ ಇರೋದಂಗೆ ಬೆಂಗಳೂರು ಹೋಗ್ತಾ ಇದ್ವಿ, ಎಲ್ಲೋ ಹೋಗಿ ದುಡ್ಕೊಂಡು ತಿಂತಾ ಇದ್ವಿ. ನಾವು ಯಾರು ದುಡ್ಡು ತಿನ್ನಬಾರ್ದು ಅಂತಾನೆ ಈ ರೀತಿ ಮಾಡ್ತಾ ಇದೀವಿ. ಆದ್ರೂ ಹಿಂಸೆ, ಇದಕ್ಕಿಂತ ತೀರಾ ಹಿಂಸೆ ಕೊಟ್ರ ಸರ್ ನಿಜವಾಗ್ಲೂ ನಾವು ಕಾನೂನು ಕಾನೂನಾತ್ಮಕವಾಗಿ ಏನು ಇದು ತಗೋಬೇಕು ತಗೊಂಡು ಸ್ಟೆಪ್ಸ್ ಏನಿದೆ ತಗೊಂತೀವಿ.
ಇದಕ್ಕೆಲ್ಲ ಒಂದೇ ಒಂದು ಇದೆ ಏನಂದ್ರೆ, ಆ ಸಂಘಗಳು ನಿಂತರೆ ಸರಿ ಹೋಗುತ್ತೆ.
ಹೌದು ಸರ್, ಹೌದು ಸರ್, ಖಂಡಿತ ಖಂಡಿತ ಸರ್.
ಆ ಏನಂತೀರ, ಹೌದಾ ಅಲ್ವಾ?
ಯಾಕಂದ್ರೆ ಈಗ ಮತ್ತೆ ಏನು ಹೊಸದಾಗಿ ಏನ್ ಮಾಡಿದ್ರೆ ಎರಡ್ ಲಕ್ಷ ಮೂರ್ ಲಕ್ಷ ಗಾಡಿ ಲೋನ್ ಸರ್, ಗಾಡಿ ಇವಾಗ ಏನು ಆ, ಮತ್ತೆ ನಾನು ಒಂದು ಪಾಯಿಂಟ್ ಹೇಳ್ಬೇಕಂದ್ರೆ ಈ ಬ್ಯಾಂಕ್ ಅಲ್ಲಿ ಅಥವಾ ಯಾರೇ ಆಗ್ಲಿ ಸಾಲ ಕೊಟ್ರೆ ಒಂದು ತಿಂಗಳು ಕಟ್ಟೋದಕ್ಕೆ ಟೈಮ್ ಪೀರಿಯಡ್ ಕೇಳ್ತಾರೆ ಸರ್.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಆ ಮೂವತ್ತು ದಿನದಲ್ಲಿ ನೀವು ನಾನ್ ತಗೊಂಡಿರೋ ದುಡ್ಡನ್ನ ಯಾವ್ದಾದ್ರು ಬಂಡವಾಳ ಹಾಕಿ ಅದ್ರಲ್ಲಿ ಬಂದಿರೋ ಲಾಭದಲ್ಲಿ ನಾನು ಕಟ್ಟಬೇಕು.
ಹ್ಮ್
ಬಟ್ ಇವ್ರು ಒಂದ್ ವಾರಕ್ಕೆ ಕಟ್ಟಿ ಅಂದ್ರೆ ಎಲ್ಲಿಂದ ಕಟ್ಟಕ್ಕಾಗ್ತದೆ? ವೀಕ್ಲಿ ಪೇಮೆಂಟ್ ಕೊಡ್ತಾರೆ.
ಈಗ ನೀವು ಈ ರೀತಿ ಹೇಳಿದಾಗ ಈಗ ಇದಕ್ಕೆ ಕೆಲವರು ಕಮೆಂಟ್ ಆಗ್ತಾರೆ, ನಿಮಗೆ ಸಾಲ ತಗೋಬೇಕಾದ್ರೆ ಗೊತ್ತಿರ್ಲಿಲ್ವಾ ಅಂತ ಕೇಳಿ.
ಹ್ಮ್ ಗೊತ್ತಿತ್ತು ಸರ್, ನಾ ಕೇಳ್ತಾ ಇದೀವಿ ಪ್ರತಿ ತ್ರೈಮಾಸಿಕ.
ಹಾ ಹಾ
ಇವ್ರು ಹೇಳ್ತಾ ಇದಾರಲ್ಲ ತ್ರೈಮಾಸಿಕ ಸಭೆಯಲ್ಲಿ ಕೂರಿಸ್ತೀವಿ, ಎಲ್ಲಾ ಲೆಕ್ಕ ಕೊಡ್ತೀವಿ, ಲೆಕ್ಕ ಲೆಕ್ಕ ಏನ್ ಕೊಡ್ತಾ ಇದೀರಾ? ನೀನ್ ಯಾಕಮ್ಮ ಕಟ್ಟಿಲ್ಲ, ಯಾಕೆ ಇಷ್ಟು ಗಂಟೆಗೆ ಬಂದ್ ಬುಕ್ಕು, ಯಾಕೆ ಇಷ್ಟು ಲೇಟಾಗಿ ಕಟ್ಟಿದೀರಾ, ಯಾಕೆ ಇಷ್ಟು ದುಡ್ಡು ಕಮ್ಮಿ ಕೊಟ್ಟಿದ್ದೀರಾ ಅಂತ ಕೇಳ್ತೀರಾ ಹೊರತು ನಿಮ್ಮ ಬಡ್ಡಿ ಲೆಕ್ಕಾಚಾರ ಕೇಳ್ತಾ ಹೇಳ್ತಾ ಇಲ್ಲ ನಮ್ಗೆ. ನೀವು ನೀವು ತ್ರೈಮಾಸಿಕ ಸಭೆ ಒಬ್ಬೊಬ್ರು ಕೊಟ್ ನೋಡ್ತೀನಿ ಸರ್ ಕಮೆಂಟ್ಸ್ ಅಲ್ಲಿ ನಾನು ತ್ರೈಮಾಸಿಕ ಸಭೆಯಲ್ಲಿ ನಿಮ್ಗೆಲ್ಲ ಲೆಕ್ಕ ಕೊಟ್ಟಿರಲ್ವಾ, ನೀವು ತಗೋಬೇಕಾದ್ರೆ ಯಾಕೆ ಇದ್ ಮಾಡ್ತಾ ಇದ್ರಿ?
ಹ್ಮ್
ಅದು ಬ್ಯಾಂಕ್ ರೂಲ್ಸ್ ಅಲ್ವಾ ಸರ್, ಅದು ಆರ್ ಬಿ ಐ ರೂಲ್ಸ್, ಅದು ನಾನ್ ಮಾಡಿರೋದಲ್ಲ, ಆರ್ ಬಿ I guidelines ನಾನ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
ಆರ್ ಬಿ I under ಅಲ್ಲಿ ಬರಲ್ಲ ಇದು.
ಅದೇ ಸರ್, ಅದಕ್ಕೇನೆ ಅಲ್ವಾ ಇವ್ರು ಎದುರ್ಕೊಂತಿರೋದು.
ಹಾ ಹಾ
ನಾನ್ ಏನ್ ಹೇಳಿದ್ದು, ಜಸ್ಟ್ ನೀವು ತಗೊಂಡ್ ಬನ್ನಿ ಅಂದ ತಕ್ಷಣ ನೀವ್ ಏನಕ್ಕೆ ಹೋದ್ರಿ, ಪ್ರೂಫ್ ಇಡ್ರಿ ನನ್ ಮುಂದೆ ಸಾಕು. ಯಾವುದೇ ಹಣದ ವ್ಯವಹಾರ ಸರ್ ಮಾಡ್ಬೇಕಂದ್ರೆ ಆರ್ ಬಿ I guidelines ಬೇಕು.
ಹೆದರ್ಸೋರ್ನ ಹೆದರ್ಸ್. ಹೌದು
ನೀವ್ ಯಾವ ಅಂಡರ್ ಅಲ್ಲಿ ಬರ್ತೀರಾ, ಎಂ ಎಫ್ I under ಅಲ್ಲಿ ಬರ್ತೀರಾ, ಬ್ಯಾಂಕ್ ಅಂಡರ್ ಅಲ್ಲಿ ಬರ್ತೀರಾ, ಅಥವಾ ಟ್ರಸ್ಟ್ ಮಾಡ್ತಾ ಇದ್ರೆ ಟ್ರಸ್ಟ್ ಅಲ್ಲಿ ಆಗಿದ್ರೆ ನಮ್ಮ ಹತ್ರ ಸರಿ, ನಮ್ಮ ಹತ್ರ ನಂದು ಉಳಿತಾಯ ಒಂಬತ್ತು ಸಾವಿರ ಚಿಲ್ಲರೆ ಇದೆ ಸರ್, ಅವ್ರದ್ದು ಒಂಬತ್ತು ಸಾವಿರ ಉಳಿತಾಯ ಚಿಲ್ಲರೆ ಇದೆ, ವಜಾ ಮಾಡ್ಕೊಳ್ಳಿ. ನಮ್ಮ ಉಳಿತಾಯ ತಗೊಂಡು ನೀವೇನ್ ಮಾಡ್ತಿದ್ದೀರಿ?
ಹೌದು, ಅದು
ಒಬ್ಬರ ಕಡೆಯಿಂದ ಒಂಬತ್ತು ಸಾವಿರ ಅಂದ್ರೆ ಎಷ್ಟು ಜನ ಎಷ್ಟು ದುಡ್ಡಾಯ್ತು ಸರ್?
ಮತ್ತೆ ಅದನ್ನ ಅವರು ಬಡ್ಡಿಗೆ ಬಿಡ್ತಾರೆ. ಮತ್ತೆ ಉಳಿತಾಯ ಅದು ಈಗ ಉಳಿತಾಯ ನಿಮ್ಗೆ ಅದು ವಾಪಸ್ ಕೊಡಲ್ವಾ ಅದನ್ನ?
ನಮ್ಮ ಉಳಿತಾಯ ಇದೆ ತಾನೆ ನಿಮ್ಮ ಹತ್ರ? ನಮ್ದೆಲ್ಲ ಸಾಲ ಎಲ್ಲ ತೀರಿ ಕೆಲವ್ರಿಗೆಲ್ಲ ಇನ್ನು ಬಂದೇ ಇಲ್ಲ ಸರ್.
ಹಾ ಹ್ಮ್ ಬಂದಿಲ್ಲ ಬಂದಿಲ್ಲ.
ಸುಮಾರು ಜನಕ್ಕೆ ಇವಾಗ್ಲೂ ಒದ್ದಾಡ್ತಾ ಇದಾರೆ, ಉಳಿತಾಯ ತಗೊಳೋದಕ್ಕೆ ಒದ್ದಾಡ್ತಾ ಇದಾರೆ.
ಹೌದು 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 ಹೌದು.
ನನ್ಗೆ ಎಕ್ಸಾಂಪಲ್ಸ್ ಗೊತ್ತು, ನಮ್ಮೂರಲ್ಲೇ ಇದ್ದಾರೆ.
ಆಮೇಲೆ ಆ ಬಾಂಡ್ ಅಲ್ಲೂ ಇನ್ಶೂರೆನ್ಸ್ ಬಾಂಡ್ ಏನ್ ಮಾಡ್ತಾರಲ್ಲ, ಅದ್ರಲ್ಲೂ ತುಂಬಾ ಮೋಸ ನಡೀತಾ ಇದೆ ಅಂತ ತುಂಬಾ ಜನ ಹೇಳಿದ್ರು.
ಹೌದು ಸರ್, ಆ ಹತ್ತು ಸಾವಿರ ರೂಪಾಯಿ ಬಾಂಡ್ ಸರ್ ಅದು.
ಹ್ಮ್ ಹ್ಮ್
ಆಕ್ಚುಲಿ ಎರಡೆರಡು ಇನ್ನೂರ ಐವತ್ತು ರೂಪಾಯಿ ಚಿಲ್ಲರೆನ ಕಟ್ಟಿಸ್ಕೊಂತಾರೆ, ಮುನ್ನೂರು ರೂಪಾಯಿನ ಕಟ್ಟಿಸ್ಕೊಂತ ಇದಾರೆ.
ಹ್ಮ್ ಹ್ಮ್
ಅದ್ ಹೆಂಗೆ ಇವ್ರು ಕ್ಲೈಮ್ ಕೊಡ್ತಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ಎಲ್ ಐ ಸಿ ಬಾಂಡ್ಗಳು ಇವ್ರು ಎಲ್ ಐ ಸಿ ಕಂಪನಿದೇ ಕೊಡ್ತಾರದು, ಹೆಂಗ್ ಕ್ಲೈಮ್ ಕೊಡ್ತಾರೆ ಇವ್ರು, ಇವ್ರು ಹೆಂಗ್ ಕಟ್ಟುತ್ತಾ ಇದಾರೆ
ಈಗ ನಿಮ್ಮ ಹೆಸರಲ್ಲಿ ಅವರು ಎಲ್ ಐ ಸಿ ಇದು ಮಾಡಿದ್ಮೇಲೆ, ಕಟ್ಟಿಸ್ಕೊಂಡ್ಮೇಲೆ ಆ ಬಾಂಡ್ ನಿಮ್ಗೆ ಕೊಡ್ಬೇಕಲ್ಲ, ಅವ್ರು ಬಾಂಡ್ ಕೊಟ್ಟಿದ್ದಾರೆ ನಿಮ್ಗೆ?
ಸಾಲ? ಅದು ಹತ್ತು ಸಾವಿರವರೆಗೂ ಅವ್ರು ಕಟ್ತೀವಲ್ಲ ಸರ್, ವಾರ ವೀಕ್ಲಿ ವೀಕ್ಲಿ ಏನ್ ಕಟ್ತೀವಲ್ಲ, ಅದ್ ಕಟ್ಟೋವರೆಗೂ ಬಾಂಡ್ ಕೊಡಲ್ಲ ಅವ್ರು ನಮ್ಗೆ.
ಹ್ಮ್ ಹ್ಮ್ ಕಟ್ಟಿದ್ರೆ ಕೊಡ್ತಾರೆ.
ಕೊಟ್ಟದ್ಮೇಲೆ ಕೊಡ್ತಾರೆ ಅದು.
ಹ್ಮ್ ಹ್ಮ್
ಅಲ್ಲಿವರೆಗೂ ಸುಮಾರು ಜನ ಬಾಂಡ್ಗುನು ಒದ್ದಾಡಿದ್ದಾರೆ ಸರ್. ಆ ಬಾಂಡ್ ಕಳ್ದೋಗಿ ಮತ್ತೆ ಅದು ಆ ದುಡ್ಡುಗಳೆಲ್ಲ ಏನೇನೋ ಆಗಿ ವ್ಯವಹಾರಗಳೆಲ್ಲ ಆಗಿ ಆಮೇಲೆ ಬಾಂಡ್ಗಳು ತಂದು ಕೊಟ್ಟಿರೋದು ಉಂಟು, ನನಗೆ ಗೊತ್ತಿರೋ ಉದಾಹರಣೆಗಳು.
ಹ್ಮ್ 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 ಹ್ಮ್
ಬಟ್ ಬೇಡ, ಅವ್ರನ್ನೆಲ್ಲ ಎಳೆಯೋದ್ ಬೇಡ. ಬಟ್ ನಮ್ದೇನಿದೆ ನಮ್ ಸಮಸ್ಯೆ ನಾವ್ ಹೇಳ್ತಾ ಇದೀವಿ. ನಾವು ಬಾಂಡ್ ಮಾಡ್ಸಿಲ್ಲ ಸರ್, ನಮ್ದು ಆಲ್ಮೋಸ್ಟ್ ಇಲ್ಲಿ ಬೇರೆ ಇದೆ, ನಮ್ಗೆ ಯಾವ ಬಾಂಡು ಬೇಡ, ನಾವು ಸಾಲ ತಗೊಂಡಿದ್ವಿ ಕಟ್ತೀವಿ ಅಂತಾನೆ ಹೇಳಿದ್ದು. ಬಟ್ ಇವ್ರು ಅದೇ ಸರ್, ಇವ್ರು ಆರ್ ಬಿ I guidelines ಪ್ರಕಾರ ಏನು ಮಾಡ್ತಿಲ್ಲ ಸರ್, ಆಯ್ತಾ? ಒಂದು ಎಂ ಎಫ್ ಐ ಪ್ರಕಾರನೂ ಮಾಡ್ತಿಲ್ಲ.
ನಮ್ಮ ಹೆಸರಲ್ಲಿ ಬ್ಯಾಂಕ್ ಅಲ್ಲಿ ಎಷ್ಟು ಸಾಲ ಇಟ್ಟಿದ್ದಾರೆ, ನನ್ನ ತಲೆ ಮೇಲೆ ಎಷ್ಟು ಸಾಲ ಇದೆ ಅಂತ ನಂಗೆ ಗೊತ್ತಿಲ್ಲ ಸರ್ ಎಸ್ ಬಿ I ಅಲ್ಲಿ.
ಅಲ್ಲ, ಅದೇನೋ ನೀವು ಹನ್ನೊಂದು ಲಕ್ಷ ತೋರಿಸ್ತಾ ಇದೆ ಅಂತ ಹೇಳಿದ್ರಲ್ಲ ಇವಾಗ.
ಆ ಅದೇನ್ ಅದೇನು ಅಥವಾ ನನ್ನ ಅಕೌಂಟ್ ಅಲ್ಲಿ ಇರೋದಾ ಅಥವಾ ನನ್ನ ತಲೆ ಮೇಲೆ ಇರೋ ಸಾಲನ ಏನೋ ಗೊತ್ತಾಗ್ತಿಲ್ಲ ಸರ್.
ಹ್ಮ್
ಅದು ಅದೇನು ಕೇಳ್ತಾರೆ, ಯಾರು ಉತ್ತರ ಕೊಡ್ತಿಲ್ಲ. ಮಾತಾಡ್ತಾ ಇದಾರೆ, ಇವ್ರು ಕಾಲ್ ಮಾಡ್ತಾ ಇದಾರೆ, ನನ್ನ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಆಫೀಸ್ಗೆ ಹೋಗ್ತೀನಿ, ಇವಾಗ ನೆಕ್ಸ್ಟ್ ಸ್ಟೆಪ್ ಇವ್ರದ್ದೇನು ಕಂಪ್ಲೇಂಟ್ಸ್ ಎಲ್ಲ ಆದ್ಮೇಲೆ ನಾನು ಆಫೀಸ್ಗೆ ಡೈರೆಕ್ಟ್ ಹೋಗಿ ಕೇಳ್ತೀನಿ, ಇದನ್ನೆಲ್ಲ ಕೇಳ್ತೀನಿ ಸರ್. ಅವ್ರು ಯಾವ ರೀತಿ ಬರ್ತಾರೆ, ಆ ಅವ್ರ ಮುಂದೆ ಸ್ಟೆಪ್ ಹೆಂಗಿರುತ್ತೋ ಅದು ನೆಕ್ಸ್ಟ್ ನಾವೇನ್ ಮಾಡ್ತೀವಿ ಸರ್. ಅಲ್ಲಿವರೆಗೂ ಕಟ್ಟೋದಿಲ್ಲ. ನಿಮ್ಗೇನ್ ಒಂದೇ ಸರಿ ಕ್ಲಿಯರ್ ಮಾಡ್ಬೇಕಾ, ಮಾಡ್ಕೊಡ್ತೀವಿ. ನಮ್ ದುಡ್ಡು ಏನಿದೆ ನಿಮ್ಗೆ ಒಂದ್ ರೂಪಾಯಿ ನಿಲ್ಸಲ್ಲ, ಕ್ಲಿಯರ್ ಮಾಡ್ತೀವಿ. ಬಟ್ ನಮ್ಗೆ ಲೆಕ್ಕ ಕೊಡಿ. ನಾವು ಕಟ್ ನಾವು ಇಷ್ಟು ದಿನ ಕಟ್ಟಿರೋ ದುಡ್ಡಿಗೆ ಇನ್ನು ಕಟ್ಟಬೇಕಾಗಿರೋ ದುಡ್ಡಿಗೆ ಲೆಕ್ಕ ಕೊಡಿ ನಮ್ಗೆ ಅಷ್ಟೇ. ಅಲ್ಲಿ ಇನ್ನೊಂದ್ ಏನ್ ಮಾಡ್ತಾರೆ ಗೊತ್ತಾ ಸರ್, ನಾವ್ ಎಂಟ್ನೂರ ಐವತ್ತು ರೂಪಾಯಿ ಹಾಕಿರ್ತೀವಿ ಅನ್ಕೊ, ನಾವು ಕಷ್ಟಪಟ್ಟು ಇಲ್ಲೆಲ್ಲೋ ಇದೀವಿ, ಊಟ ಮಾಡಿದೀವೋ ತಿಂತೀವೋ ಬಡವರೋ ಏನೋ ಹಾಕ್ತಾ ಇದೀವಿ ತಾನೆ, ಅದನ್ನ ಬೇರೆಯವ್ರಿಗೆ ಹಾಕೋದು.
ಹ್ಮ್ ಹ್ಮ್
ಬೇರೆಯವ್ರು ಕಟ್ಟಿಲ್ಲ ಅಂದ್ರೆ ಈ ದುಡ್ಡನ್ನು ತೆಗೆದು ಅವ್ರಿಗೆ ಹಾಕ್ಬಿಟ್ಟಿರ್ತಾರೆ, ಅದು ಲೆಕ್ಕನೇ ಇರಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆತರ ಎಷ್ಟು ದುಡ್ಡು ಹೋಗ್ಬಿಟ್ಟಿದೆ ನಮ್ಗೆ. ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ನಾವ್ ಹಾಕಿದ್ವಾ, ಒಬ್ರದ್ದು ಇಲ್ಲ ಅಂದ್ರೆ ಅಲ್ಲಿಂದ ಮುನ್ನೂರು ರೂಪಾಯಿ ತೆಗೆದು ಇನ್ನೊಬ್ರಿಗೆ ಹಾಕಿರ್ತಾರೆ, ನಮ್ದು ಇಲ್ಲಿ ಬ್ಯಾಲೆನ್ಸ್.
ಅದನ್ನ ನೀವು ಕೇಳಕ್ ಹೋಗಲ್ವಾ?
ಕೇಳ್ ಅದನ್ನೇ ಸರ್ ನಾನು ಕೇಳ್ತಾ ಇದ್ದೀನಿ ಅವತ್ತಿಂದ, ಬುಕ್ ಕಳಿಸಿ ಬುಕ್ ಕಳಿಸಿ ಅಂತ ಹೇಳಿ. ಆ ಫೋಟೋ ಕಳ್ಸಿ ಜಸ್ಟ್ ಸರ್ ಆಯ್ತು, ನಾನು ದುಡ್ಡು ಹಾಕ್ಸ್ಕೊತೀರಿ ತಾನೆ, ಆ ಫೋಟೋ ಕಳ್ಸೋದು ಎಷ್ಟು ಸರ್?
ಹ್ಮ್ ಹ್ಮ್ ಹ್ಮ್
ಕಳ್ಸಲ್ಲ.
ಹೌದಲ್ಲ,
ನೀವು ಬನ್ನಿ ಅಂದ್ರೆ ನಾನು ಬಂದಾಗಲೇ ದುಡ್ಡು ಕಟ್ಟಿಸ್ಕೊಳ್ಳಿ, ನನ್ನನ್ನು ಯಾಕೆ ಇಲ್ಲಿಂದ ಮತ್ತೆ ಫೋನ್ ಪೇ ಮಾಡಕ್ ಹೇಳ್ತೀರಾ? ಏನು ಕುಡ್ಕೊಂಡ್ ಬರ್ತಾ ಇದ್ದೀರಾ ನೀವು? ನಾವೆಲ್ಲಾದ್ರೂ ಇರ್ಲಿ, ನನ್ನ ಸ್ಥಿತಿ ಏನೇ ಇರ್ಲಿ, ನನ್ನ ಪರಿಸ್ಥಿತಿ ಏನೇ ಇರ್ಲಿ, ನಾನು ಯಾಕೆ ಊರಿಗೆ ಬರ್ತಾ ಇರ್ಲ ಅದೆಲ್ಲ ಇರ್ಲಿ ಸರ್, ಸೆಕೆಂಡ್ರಿ. ನಿಮ್ಮ ದುಡ್ಡು ಬರ್ತಿದೆ ತಾನೆ, ನಿಮ್ಗೆ ಏನಾರ ಮೋಸ ಮಾಡ್ತಾ ಇದೀನಾ? ನನ್ ಲೆಕ್ಕ ಕೊಡಿ ಅಂದ್ರೆ ಲೆಕ್ಕ ಕೊಡಲ್ಲ. ಯಾವ ರೀತಿ ಇವ್ರಿಗೆ ದುಡ್ಡು ಕಟ್ಬೇಕು ನಾವು? ಅಂದ್ರೆ ನಾನ್ ಸಾಯೋವರೆಗೂ ಇವ್ರಿಗೆ ದುಡ್ಡು ಕಟ್ಕೊಂಡೇ ಹೋಗ್ತಾ ಇರ್ಬೇಕು ನಾವು
ಕಟ್ಕೊಂಡು ಇರ್ಬೇಕು. ಅದೇ ಆ ರೀತಿ ಆಗಿದೆ ಈಗ ತುಂಬಾ ಜನರಿಗೆ. ಆ, ಮೊನ್ನೆ ಒಬ್ರು ಫೋನ್ ಮಾಡಿದ್ರು, ಹಂಗೆ ಫೋನ್ ಮಾಡ್ಬಿಟ್ಟು ಹೇಳ್ತಾ ಇದಾರೆ ಅವರು, ಸರ್ ಕಟ್ತಾನೆ ಇದ್ದೀನಿ ಕಟ್ತಾನೆ ಇದ್ದೀನಿ, ಇನ್ನು ಅದು ಕ್ಲಿಯರೇ ಆಗ್ತಾ ಇಲ್ಲ, ಇನ್ನು ಎಷ್ಟು ವರ್ಷ ಕಟ್ಟಬೇಕು ನನಗೂ ಗೊತ್ತಾಗ್ತಾ ಇಲ್ಲ ಅಂತ.
ಸರ್. ನಾ ರೀಸನ್ ನಾನು ಒಂದ್ ವರ್ಷ ಆಗ್ತಿದೆ ಸರ್ ತಗೊಂಡಿರೋದು, ಇಷ್ಟುವರೆಗೂ ನಾನು ಕಟ್ಟಿರೋದೆಲ್ಲ ಬರೀ ಬಡ್ಡಿನೇ, ಅಸಲು ಒಂದ್ ರೂಪಾಯಿ ಹೋಗಿಲ್ಲ ಸರ್.
ಹ್ಮ್
ಹೇಳ್ತಾ ಇದ್ರೆ ನೀವು ಇಷ್ಟು ದಿವಸ ಬಡ್ಡಿ ಕಟ್ಟಿದ್ದೀರಾ, ಅಸಲು ಒಂದ್ ರೂಪಾಯಿ ಸೇರಿಲ್ಲ ಸರ್ ಅಲ್ಲಿ. ಒಂದು ಲಕ್ಷಕ್ಕೆ ಮೂರು ವರ್ಷ ಹೇಳ್ತಾರೆ, ಮೂರು ವರ್ಷದಲ್ಲಿ ತೀರ್ಬೇಕು ಸಾಲ ಅಂತ ಹೇಳಿ.
ಹ್ಮ್
ಒಂದು ವಾರ ನಿಲ್ಸಿದ್ರೆ ನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಹಾಕಿರ್ತಾರೆ. ಎಷ್ಟು ಜನ ಬಡವರು ಇದರಿಂದ ತುಂಬಾ ಹೀನಾಯ ಪರಿಸ್ಥಿತಿ ಬಂದಿದ್ದಾರೆ ಸರ್. ಯಾಕಂದ್ರೆ ವಾರ ಅಂದ ತಕ್ಷಣ ಹಿಂಗ್ ಬಂದ್ಬಿಡುತ್ತೆ. ಒಂದ್ ಮಂತ್ ಟೈಮ್ ಇದ್ರೆ ಇನ್ ಕೇಸ್ ಅವ್ರು ದುಡಿಯೋ ಟೈಮ್ ಆದ್ರೆ ಸಿಗುತ್ತೆ.
ಹೌದು ಹೌದು,
ಇಲ್ಲಿ ವಾರಕ್ಕೆ ವಾರ ಕಲೆಕ್ಷನ್ ಆಕ್ಚುಲಿ ಮಾಡಂಗಿಲ್ಲ ಸರ್.
ಮಾಡಂಗಿಲ್ಲ.
ವಾರದ ಸಭೆಗಳೆಲ್ಲೂ ನಡೀತಾ ಇಲ್ಲ. ಇವ್ರು ಇವ್ರು ಅದ್ ಯಾವ ರೀತಿ ಇದನ್ನೆಲ್ಲ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ ಸರ್. ಅಥವಾ ಯಾವ ಪ್ರೆಷರ್ ಅಲ್ಲ, ಅಥವಾ ನಮ್ಮನ್ನ ಯಾರು ಕೇಳಲ್ಲ ಅನ್ನೋ ಉದ್ದೇಶ ಇರ್ಬೋದು. ಯಾಕಂದ್ರೆ ಮಂಜುನಾಥ್ ದೇವ್ರ ಹೆಸರು ಹೇಳ್ತಾರಲ್ಲ ಸರ್, ಮಾತಾಡಿದ್ರೆ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ, ದೇವ್ರ ದುಡ್ಡು ತಿಂದ್ರೆ ನೀವು ಹಾಳಾಗ್ ಹೋಗ್ಬಿಡ್ತೀರಾ.
ದೇವ್ರ ದುಡ್ಡಲ್ಲ, ಅದು ದೇವ್ರ ದುಡ್ಡಲ್ಲ, ಅದು ಆ, ಕಾಣಿಕೆ ಉಂಡಿಂದ ತೆಗೆದು ಇವರು ಬಡ್ಡಿ ಕೊಡ್ತಾ ಇದ್ದಾರೆ ಅಲ್ಲಿ.
ಅದೇ ಸರ್,
ಆ, ಆ, ಭಕ್ತ ಅಷ್ಟೇ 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 ಅಷ್ಟೇ.
ಹೌದು, ಭಕ್ತರ ದುಡ್ಡನ್ನೇ ತೆಗೆದು ಭಕ್ತರಿಗೆ ಸಂಘದಲ್ಲಿ ಕೊಡ್ತಾ ಇದ್ದಾರೆ.
ನಿಮ್ಮ ದುಡ್ಡು ನಿಮ್ಮ ದುಡ್ಡು ನಿಮ್ ನಿಮ್ಮಿಂದ ತಗೊಂಡು ನಿಮಗೆ ವಾಪಸ್ ಬಡ್ಡಿ ಕೊಡೋದು ಅಷ್ಟೇ ಅಲ್ಲಿ ನಡೀತಾ ಇರೋದು.
ಸರ್, ಇವ್ರು ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ, ಮಾತ್ ಎತ್ತಿದ್ರೆ ನೀವು ಮಂಜುನಾಥನ್ ದುಡ್ಡು ತಿಂದಿದ್ದೀರಾ, ಹಾಳಾಗ್ ಹೋಗ್ಬಿಡ್ತೀರಾ ಅಂತಾರೆ. ಹಾಗಾದ್ರೆ ಇವ್ರು ಭಕ್ತರ ಹಾ ಇವ್ರ ಏನ್ ಯಾವಾಗ್ಲೂ ಏನೊಂದು ಒಂದ್ ಪದ ಹೇಳ್ತಾ ಇರ್ತಾರೆ ಸರ್, ಯಾವಾಗ್ಲೂ ಧರ್ಮಸ್ಥಳ ಸಂಘದಲ್ಲಿ ಯಾರೇ ಎಸ್ ಪಿ ಆಗ್ಲಿ ಯಾರೇ ಕಲೆಕ್ಷನ್ ಬರ್ತಾರಲ್ಲ, ಅವ್ರ ಒಂದ್ ಮಾತು ಹೇಳ್ತಾರೆ, ಮಂಜುನಾಥನ್ ದುಡ್ಡು ತಿಂತೀರಾ ಹಾಳಾಗ್ ಹೋಗ್ಬಿಡ್ತೀರಾ ಅಂತಾರೆ.
ಒಂದ್ ನಿಮಿಷ. ಹ್ಮ್
ಇವ್ರು ಮಂಜುನಾಥನ್ ಉಂಡಿಯಲ್ಲಿ ಹಾಕಿರೋ ದುಡ್ಡನ್ನ ತೆಗೆದು ತೆಗೆದು ಬಡ್ಡಿಗೆ ಬಿಡ್ತಾ ಇದ್ರಲ್ಲ, ಇವ್ರು ಹಾಳಾಗೋಗಲ್ವಾ ಸರ್? ಹಾಗಾದ್ರೆ ಇವ್ರು ಹಾಗೆ ಉದ್ಧಾರ ಆಗ್ತಾನೆ ಇರ್ತಾರಾ? ಎಷ್ಟು ಹಣಕಾಸಲ್ಲಿ ನೀವು ಉದ್ಧಾರ ಆಗ್ಬೋದು ಹೊರತು ಎಷ್ಟು ಬಡವರ ರಕ್ತ ಹೀರ್ತಾ ಇದೀರಾ ಅಂತ ನಿಮ್ಗೆ ಗೊತ್ತಿಲ್ಲ.
ಬಡವರು ಶಾಪ ಮತ್ತೆ
ಶಾಪ ಎಷ್ಟು ತಟ್ತಾ ಇದೆ ಅಂತ ಗೊತ್ತಿಲ್ಲ ಇವ್ರಿಗೆ. ಆ ಮತ್ತೆ ಅವ್ರಿಗೆ ಹೆಂಗ್ ಶಾಪ ತಟ್ಟಲ್ಲ ಸರ್? ಹಾಗಾದ್ರೆ ಮಂಜುನಾಥ ಅವ್ರನ್ನ ನೋಡೋದಿಲ್ವಾ? ನಾವು ಒಂದು ಲಕ್ಷ ಕೊಟ್ಟಿರೋದು ಒಂದು ವಾರ ಕಟ್ಟಿಲ್ಲ ಅಂದ್ರೆ ನಾವು ಹಾಳಾಗ್ ಹೋಗ್ತೀವಿ. ಇವ್ರು ಬಡವರು ಬಡವ್ರು ಹಾಕಿರೋ ದುಡ್ಡನ್ನೇ, ಭಕ್ತರು ಹಾಕಿರೋ ಹುಂಡಿಯಲ್ಲಿರೋ ದುಡ್ಡನ್ನೇ ತೆಗೆದು ಬಡ್ಡಿಗೆ ಬಿಡ್ತಾ ಇದೀರಲ್ಲ, ನಿಮ್ಮನ್ನ ದೇವ್ರು ಏನು ಮಾಡೋದಿಲ್ಲ. ಬನ್ನಿ ಹಾಗಾದ್ರೆ ದೇವ್ರ ಸನ್ನಿಧಾನಕ್ಕೆ ಬನ್ನಿ, ಅದೇನಿದೆ ಬಂದು ಇದ್ ಮಾಡಿ. ನಾವ್ ಇಷ್ಟು ಸರ್ ಇಷ್ಟು ನಡೀತಾ ಇದೆ, ಇಷ್ಟೊಂದು ವಿಡಿಯೋಸ್ ಬರ್ತದೆ, ಇಷ್ಟೊಂದ್ ಜನ ಇದ್ ಮಾಡ್ತಾರೆ. ಅದ್ರಲ್ಲಿ ಮೇನ್ ಯಾರಿದ್ದಾರೆ ಅವ್ರು, ಯಾರು ಟ್ರಸ್ಟ್ ಅವ್ರು ಬಂದು ಮುಂದೆ ನಿಂತ್ಕೊಂಡು ನಾವ್ ಹಿಂಗ್ ಮಾಡ್ತಾ ಇಲ್ಲ ಹಿಂಗ್ ಮಾಡ್ತಾ ಇದೀವಿ ಅಂತ ಯಾಕೆ ಒಬ್ರು ಸರ್ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ?
ಯಾವ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ ಅವರು.
ನಾನ್ ಹೇಳ್ತಾ ಇದೀನಿ ಸರ್, ಹೌದು ಸರಿ ನಾನ್ ತಪ್ಪು ಮಾಡಿದೀನಲ್ವಾ, ನಾನ್ ಕಟ್ತಾ ಇಲ್ಲ ತಾನೇ, ನೀವೆಲ್ಲ ಇಷ್ಟೊಂದು ಬಡ್ಡಿ ದಂಧೆ ಇದ್ ಮಾಡ್ತಾ ಇದೀರ ಅಂತ ನಾನ್ ಡೈರೆಕ್ಟ್ ಆಗಿ ಕುತ್ಕೊಂಡು ಮಾತಾಡ್ತಾ ಇದೀನಿ. ನೀವ್ ಯಾಕೆ ಬಂದ್ ಹೇಳ್ತಿಲ್ಲ? ನಿಮ್ ತಪ್ಪಿಲ್ಲ ತಾನೇ, ಬಂದ್ ಮಾತಾಡಿ, ದೇವ್ರ ಮುಂದೆ ಬಂದ್ ಮಾತಾಡಿ. ಇಲ್ಲ ನಿಮ್ಮ ಟ್ರಸ್ಟ್ ಯಾರಿದ್ದಾರೆ, ಅದ್ರ ಮೇನ್ ಯಾರಿದಾರೋ ಕುತ್ಕೊಂಡು ಹೇಳಿ, ಈ ತರ ಈ ತರ ಅಂತ ಹೇಳ್ಬಿಟ್ಟು ನಾವ್ ಹಿಂಗ್ ಮಾಡ್ತಾ ಇದೀವಿ ಹಿಂಗ್ ಮಾಡ್ತಾ ಇದೀವಿ ಅಂತ ಹೇಳಿ. ಯಾಕೆ ಇಷ್ಟೊಂದು ಆರೋಪಗಳು ಬರ್ತಾ ಇದ್ರೆ ಸೈಲೆಂಟ್ ಆಗಿದ್ದೀರಾ ನೀವು? ನನ್ ಪ್ರಶ್ನೆ ಇಷ್ಟೇ ಸರ್. ನಿಮ್ ಪಿ ಒಗಳು ಬರ್ತಾ ಇಲ್ಲ, ಒಂದ್ ಎಫ್ ಎಸ್ ಗಳು ಬರ್ತಾ ಇಲ್ಲ, ಅವ್ರು ಬೇಡ ಸರ್, ಇಲ್ಲಿ ಲೋಕಲ್ ಅಲ್ಲೇ ಬರ್ತಾ ಇಲ್ಲ, ಒಂದು ಪಿ ಒ ಬಂದ್ ಮುಂದೆ ನಿಂತು ಮಾತಾಡ್ತಾ ಇಲ್ವಲ್ಲ ಯಾಕೆ?
ಹೌದು.
ನಾನು ಇಷ್ಟೊಂದು ಪ್ರಶ್ನೆ ಮಾಡಿದ್ನಲ್ಲ, ಇಷ್ಟೊಂದು ಕಂಪ್ಲೇಂಟ್ ಎಲ್ಲ ಹೋಗಿದೆಯಲ್ಲ, ಯಾಕಮ್ಮ ಈ ತರ ಆಗಿದೆ, ಯಾಕೆ ಹಿಂಗ್ ಮಾಡಿದ್ರೆ, ನಾವ್ ಹಿಂಗ್ ಮಾಡ್ತಾ ಇದೀವಿ ಅಂತ ಯಾಕೆ ನಮ್ಗೆ ಯಾರು ಕಾಲ್ ಮಾಡ್ತಾ ಇಲ್ಲ ಅಥವಾ ಬನ್ನಿ ಅಂತ ಹೇಳ್ತಾ ಇಲ್ಲ, ಅಥವಾ ನೀವೇ ಬಂದ್ ನಮ್ಮ ಹತ್ರ ಮಾತಾಡ್ತಿಲ್ಲ, ಯಾಕೆ ನಿಮ್ಗೆ ಅಷ್ಟು ಇದ್ ಮಾಡ್ತಾ ಇಲ್ಲ? ನಾನ್ ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಧರ್ಮಸ್ಥಳ ಸ್ವಸಹಾಯ ಸಂಘದ ಕರ್ಮಕಾಂಡನ ಯಾವ ರೀತಿ ಪ್ರತಿ ಊರಲ್ಲೂ ಇದು ನಡೀತಾನೆ ಇದೆ ಇನ್ನ. ಆದ್ರೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಸಾಲ ಕೊಡ್ತಾರೆ ಅಂದ್ಬಿಟ್ಟು ಸಾಲ ತಗೊಳಕ್ ಹೋಗ್ಬೇಡಿ, ತುಂಬಾ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು ಏನು ವಿಚಾರ ಅಂದ್ರೆ, ಆತ್ಮಹತ್ಯೆ ಅಂತ ಒಂದು ವಿಚಾರಕ್ಕೆ ಯಾವತ್ತೂ ಕೈ ಹಾಕಕ್ ಹೋಗ್ಬೇಡಿ. ದಯವಿಟ್ಟು ಧೈರ್ಯದಿಂದ ಇರಿ. ಸಾಲ ಕಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಧೈರ್ಯದಿಂದ ಇರಿ. ಒಂದ್ ವಾರ ಕಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಕಟ್ತೀನಿ ಅಂತ ಟೈಮ್ ತಗೊಳ್ಳಿ, ರಿಕ್ವೆಸ್ಟ್ ಮಾಡಿ, ಇದು ಮಾಡಿ. ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಆ ರೀತಿ ಸಾಲ ಕೊಡ್ತಾರೆ ಅಂತ ಸಾಲ ತಗೊಳಕ್ ಹೋಗೋದು ದಯವಿಟ್ಟು ಯಾರು ಮಾಡಬೇಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.